ನಾನು ರಾಜಕಾರಣ ಶುರು ಮಾಡಿರೋದು ಸನ್ಮಾನ್ಯ ವೀರಪ್ಪ ಮೊಯ್ಲಿ ಸಾಹೇಬ್ರ ಅಂತವ್ರು, RJ Venkatachalaiah ಅಂತವ್ರು, ಕೃಷ್ಣರಾಯರು, ಇಂತಿಂಥ ನೀತಿ ನಿಯಮರ ಅಂತವ್ರು ಜೊತೆಯಲ್ಲಿ ನಾನು ಬೆಳ್ಕೊಂಬಂದಂಥದ್ದು ಅವ್ರ ಶಿಷ್ಯರುಗಳಾಗಿ. ಅದರಲ್ಲಿ ನನ್ನ ಇವತ್ತು ಬರೀ ಪಕ್ಷ ಬಿಟ್ಟವನೇನೋದು ಒಂದೇ ಒಂದು ಕಾರಣಕ್ಕೆ DDA ಮಾಡ್ತಿದ್ದೆ ಅಂದರೆ ಅವಕಾಶ ಇತ್ತು. ಕುಮಾರಸ್ವಾಮಿ ಅವರು CM ಆಗಿದ್ದಾಗ ಒಂದು ವರ್ಷ ನಮ್ಗೆ ಖಾಲಿ ಇತ್ತು. ಅವತ್ತು ನಾನು ಹೋಗಿ ಅವ್ರ ಮನೆ ಕುತ್ಕೊಂಡು ಆನಂದ ನಾನು ಸಿದ್ದರಾಮಣ್ಣವ್ರು ಹೇಳಿದ್ವಿ, ಸರ್ ಹಿಂಗೆ ಖಾಲಿ ಇದೆ, ನಾನು ಕೊಡಿ, ನಾನು ಕೊಡೋಕೆ ನಿಮ್ಗೆ ಸಮಾಧಾನ ಇಲ್ಲ, ಓಲೆ MGಗಾನ ಕೊಡಿ, ದೇವಾಂಗದ ಜನಾಂಗ ನಗರದಲ್ಲಿ ಜಾಸ್ತಿ ಇದೆ, ನಾಳೆ ರಾಜಕಾರಣಕ್ಕೆ ಅನುಕೂಲ ಆಗ್ತದೆ, ನೀವು ಅವನಿಗೂ ಕೊಡೋಕೆ ಮನಸ್ಸಿಲ್ಲ, ಈತ ಕಾಯ್ತಾ ಇದ್ದಿದ್ದು ಅವನೇ ಬಂದು ಕುತ್ಕೊಳಕ್ಕೆ ಆ ಸೀಟಲ್ಲಿ, ಓಲ್ ನೀವೇನ ಬರ್ರಿ, ಖಾಲಿ ಬಿಡಬೇಡ್ರಿ, ದಯಮಾಡಿ ಖಾಲಿ ಬಿಟ್ರೆ ಪ್ರಯೋಜನ ಇಲ್ಲ, ಸಮಯ ಓದ್ತಾ ಇರ್ತದೆ, ಸಮಯನ ಉಪಯೋಗಿಸ್ಕೊಳ್ರಿ, ಪಕ್ಷದ ಸಂಘಟನೆ ಗೊತ್ತಾಗ್ತದೆ ಅಂತ ಹೇಳಿದಕ್ಕೆ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ನಾನು ಅಲ್ಲಿದ್ದರೆ ಕೊಡ್ತಿದ್ದೆ ಅನ್ನೋಕ್ಕೆ ನನ್ನಂತವ್ರು ಹತ್ತಾರು ಜನ ಅವ್ರೆ. ನೀನು ಮನ್ಸಿದ್ದ ಖಾಲಿ ಇದ್ದಾಗೆ ಕೊಟ್ಟಿಲ್ಲ ಅಂದರೆ ಇವತ್ತು ಬರ್ತಿರೋ ಸೀಟ್ಗಳಿಗೆ ಎಬ್ಸಿ ಕೊಡ್ತೀಯ ನೀನು? ಇವೆಲ್ಲ ಸುಮ್ಮನೆ ಹೂವಾ ಪೂವ. ನಾನು ಈಗ ಆನಂದ್ ಅವರು 20 ವರ್ಷದ್ದು ಇಷ್ಟೊತ್ತು ಹೇಳಿರು. ನಾನು ಹೇಳಕ್ಕೆ ಶುರು ಮಾಡಿದ್ರೆ ಇನ್ನು ಸಾಯಂಕಾಲ ಬ್ರೇಕ್ಫಾಸ್ಟ್ವರೆಗೂ ಹೇಳ್ಬೇಕಾಗ್ತದೆ. ಯಾಕೆಂದರೆ 83ರಿಂದ ಫುಲ್ ಟೈಮ್ ನಾನು ಪುಣ್ಯಾತ್ಮನ ತಗೊಂಬಂದು ಎಂತೆಂಥವ್ರನ್ನ ತಗೊಂಬಂದು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಏನೇನು ಮಾಡಿದ್ವಿ, ಈ ಪುಣ್ಯಾತ್ಮನ ತಗೊಂಬಂದು ಏನೇನಾಯಿತು ಅನ್ನೋದು ತಾಲೂಕು ಜನತೆಗೆ ಗೊತ್ತದೆ. ಆಮೇಲೆ ನನಗೇನು ಅಂದರೆ ಈ ಕೆದಕಕ್ಕೆ ನಾನು ಇಷ್ಟಪಡಲ್ಲ. ನಿನ್ನ ಕಡೆ ಹಿಂಗೆ ಬೆಳ್ಳು ಅಂತ ತೋರಿಸಿದ್ರೆ, ಅಲ್ಲಲ್ಲ ಹಿಂಗೆ ಬೆಳ್ಳು ತೋರಿಸಿದ್ರೆ ಫಸ್ಟು ಇದು ಭಗವಂತ ನಿಂದ ಮೊದಲು ನೋಡ್ಕೊಳ್ಳೋ ಅಂತ ಹೇಳ್ತಾನೆ.
ನಾನು ಹೇಳಿ ನಿಮ್ಮನ್ನು ಕರ್ಕೊಳೋದೇ ತಲೆ ತಿಂದು ಡೈಲಾಗ್ ಮಾಡ್ತಾ ಇದ್ದೆ.
ನೀನು ಸರಿಲ್ಲ ಅಂತ ಅವನ ಕಡೆ ತೋರಿಸಿದ್ರೆ ಇದು ಹೆಬ್ಬೆಟ್ಟು ನೋಡಿಸ್ತದೆ, ಫಸ್ಟ್ ನೀನು ಹೆಂಗಿದ್ಯಾ ಅಂತ. ಆಮೇಲೆ ನಾನು ಈ ಬಿಸ್ಕೆಟ್ ನೋಡ್ಸಿರ್ ಮಕ್ಕಳು ಹೋಗ್ತವೆ, ಇಲ್ಲ ನಾಯಿ ಮರಿಗಳು ಓದ್ತಾ ಇರ್ತಾವಲ್ಲ, ಹಂಗೆ ಆನಂದ ನಾನು ಕರ್ಕೊಂಡೋದ ಅಂತ ಹೇಳಿದ್ರೆ ನಿನ್ನ ರಾಜಕಾರಣದ ಪ್ರಬುದ್ಧತೆ ಇಲ್ಲ ಅಂತ. ರೀ, ನಿನ್ನಂತವನ್ನೇ ನಾನು ಏನು ರಾಜಕಾರಣದಲ್ಲಿ ಒಬ್ಬ MLA ಮಾಡೋಕ್ಕೆ ನಾನು ಪ್ರಾಮಾಣಿಕ RJ ಅವ್ರ ಜೊತೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟವನು. ನಿನ್ನ MLA ಮಾಡೋಕ್ಕೆ ಅಂಥದ್ದು ಆನಂದ ನಾನು ಕರ್ಕೊಂಡು ಹೋಗ್ತಾನೆ ಅಂದರೆ ನಾನು ಯಾವ ಮಟ್ಟಕ್ಕೆ ತಿಳ್ಕೊಂಡಿದ್ದೆ, ನೀನು ಯಾವ ಮಟ್ಟಕ್ಕೆ ತಿಳಿದಿದ್ರಿ? ನಾನು ಕಾಸಿಂದ ಬಂದವನಲ್ಲ, ಜಾತಿಯಿಂದ ಹೋದವನಲ್ಲ, ನೀತಿಯಿಂದ ಬಂದವನು ನಾನು. 10 ವರ್ಷ ಮಜರಾವಸಳಿ ಪಂಚಾಯತಿಯಲ್ಲಿ ಅಧ್ಯಕ್ಷ ಆಗಿದ್ದನು. ದೊಡ್ಡಬಳ್ಳಾಪುರ ತಾಲೂಕಲ್ಲಿ 29 ಪಂಚಾಯತಿಯಲ್ಲಿ ಒಂದೇ ಒಂದು ಕಾಂಗ್ರೆಸ್ ಇದ್ದಿದ್ದು. 94, 95 ನೀನು ಎಲ್ಲಿದೆ ಅಂತ ಎಲ್ರಿಗೂ ಗೊತ್ತಿರೋದು. ದೊಡ್ಡಬಳ್ಳಾಪುರದಾಗಿರ್ಲಿಲ್ಲ ನೀನು. ನನ್ನ ಹೋಗ್ಬಿಟ್ಟು ಆನಂದ ಕರ್ಕೊಂಡು ಹೋದ ಅಂತ ಹೇಳಿದ್ರೆ ನಾನು ಏನಕ್ಕೆ ನಾನು ತಲೆ ಮಾರ್ಕೊಂಡಿದ್ದೀನ, ಇಲ್ಲ ಕುಡ್ತಕ್ಕೆ ಬಲಿ ಆಗಿದ್ದೀನ, ಕಾಸಿಗೆ ಬಲಿ ಆಗಿದ್ದೀನ, ಇಲ್ಲ ಬೇರೆ ಬೇರೆ ಯಾವುದಕ್ಕಾದ್ರೂ ನಿಮ್ಗಳ ಥರ ಆಸೆ ಪಟ್ಟು ಏನೋ ಕೆಡ್ಸ್ಕೊಂಡಿದ್ದೀನ? ನನಗೆ ಭಗವಂತ ಶಕ್ತಿ ಕೊಟ್ಟವನೇ. ನಾನು ಹೇಳಿದ್ನಲ್ಲ, ಜನರ ಪೂಜಾರಿ ಅಂತವ್ರು ಅಧ್ಯಕ್ಷರಿದ್ರು, ನಮ್ಮ CM ಲಿಂಗಪ್ಪನವರು ಜಿಲ್ಲಾ ಅಧ್ಯಕ್ಷರು, ಹುಲಿ ಟೈಗರ್ ಅವರೆಲ್ಲ, ಕೃಷ್ಣರಾಯರು ಅವ್ರ ಶಿಷ್ಯ ನಾನು, ವೀರಪ್ಪ ಮೊಯ್ಲಿ ಅವ್ರ ಶಿಷ್ಯ, ನಮ್ಮ RJ ಅವರು.
ನಾನು ಯಾವ್ದಾನ ರಾಜಕಾರಣದ ಮಾತು ಅಂತ ಬಂದ್ರೆ RG ಅವರು ಅದನ್ನ ಯೋಚನೆ ಮಾಡೋರು, ಪಟ್ಟಂತ ಟಕ್ಕಂತ ಹಿಂಗೆ ಹೊಡಿತಿರಲ್ಲ. ಕಾರಣ ಇವನೇನೋ ಹೇಳೋದ್ರಲ್ಲಿ ಅರ್ಥ ಅದೇ ಅಂತ. ನೀನು ರಾಜಕಾರಣಿನೇ ಅಲ್ಲ, ಇವತ್ತು ತಗೊಂಡು ಹೋಗಕ್ ಹೋದ್ಯ ನೀನು. ನಿನ್ನ ನಾನು ಸುದ್ದಿನ ಬಿಟ್ಬಿಟ್ಟಿದ್ದೀನಿ, ಎಲ್ಲಾನು ಒಂದು ಹೆಸರೆತ್ತಿದ್ದೀನಿ ನಾನು. ನನ್ನ ಯಾಕೆ ತಗೊಂಡೋಗಿ DDA ಕೊಡಿಸ್ತೀನಿ, ಇಲ್ಲ MLC ಮಾಡ್ತೀನಿ. ನನ್ನ ಆಸೆ ಇಟ್ಕೊಂಡು ರಾಜಕಾರಣದ ಆಸೆ ಇಟ್ಕೊಂಡಿಲ್ಲ, BJPಯಲ್ಲಿ ಇಟ್ಕೊಂಡಿಲ್ಲ. ಪ್ರಾಮಾಣಿಕವಾಗಿ ನೀನು ಸೋಲ್ಸ್ಬೇಕು ಅನ್ನೋದು ಒಂದಿತ್ತು. ನೀನು ನಮ್ಮ ಹೈವೇ ಹತ್ರ ಒಂದೇ ಒಂದು ಮಾತಾಡಿದ್ದು ಅಂದ್ರೆ ನಿನ್ನ ಹೊಟ್ಟೆ ಒಳಗೆ ಎಷ್ಟು ವಿಷಯ ಆಯ್ತು ಅಂತ. 4 ಜನ ಇದ್ವಿ, ಮೆಟ್ನ ಹೊಡಿತೀನಿ ಅಂದೆ ನೀನು. ಯಾರನ್ನ? 4 ಜನ, 4 ಜನ ಇದ್ದವ್ರು ನಾವು. ಆ ಇಬ್ರು ಅಲ್ಲೇ ಅವ್ರೆ, ನಾನು ಆನಂದ ಇಲ್ಲಿದ್ದೀವಿ, ನಮ್ಮೂರು ನಾಗೇಶನು ಸಂದೇಶು, 4 ಜನ ಇದ್ವಿ. ಮೆಟ್ನ ಹೊಡಿತೀನಿ ಅಂದೆ. ಯಾರು ಹೇಳಪ್ಪ, ಸತ್ಯ ಒಪ್ಕೊಳ್ರಿ. ನಾಲ್ಕರಾಗ ಯಾರಿಗ ಒಪ್ಪಂಗೆ ಹೇಳ್ರಿ. ನಿಮ್ಮ ಹತ್ರ ಹೇಳಕ್ಕೆ ವಾಯ್ಸ್ ಇಲ್ಲ ಅಂದ್ಮೇಲೆ ನೀನ್ ರಾಜಕಾರಣಿನ? ಇಲ್ಲ 10 ವರ್ಷ ನಿನ್ ಜೊತೆಗಿದ್ವಿ, ಒಬ್ಬ ಅಧಿಕಾರಿ ಹತ್ರ ಮಂತ್ಲಿ ಕೊಡ್ಸಿದ್ದ, ನಾನು ಮಂತ್ಲಿ ಈಸ್ಕೊಂಡಿದ್ನ ನಿನ್ಗೆ ಗೊತ್ತಿಲ್ದಂಗೆ? ಟ್ರಾನ್ಸ್ಫರ್ ಯಾವ್ದಾನ ಮಾಡಿಸಿದ್ನ? ಒಂದೇ ಒಂದು ಟ್ರಾನ್ಸ್ಫರು ನನ್ನ ಸ್ವಂತ ಮಗಳದು ನೆಲಮಂಗಲದಿಂದ ದೊಡ್ಡಬಳ್ಳಾಪುರಕ್ಕೆ ಹಾಕ್ಸಿದ್ದೆ ಅಷ್ಟೇ. ಬಿಟ್ರೆ ಅದು ಕೃಷ್ಣ ಬೈರೇಗೌಡರ ಲೆಟ್ರು, ಅವ್ರ ಮಿನಿಸ್ಟ್ರು, ನಿನ್ ಪುಡ್ಗೋಸಾಗದು ಬರೀ MLA letter ಅಲ್ಲ ಅದು. ನಾನು ನನ್ನ ಜೀವನದಲ್ಲಿ ನೀತಿ ನಿಯಮ ಇಟ್ಕೊಂಡು ಬಂದಿರೋ ರಾಜಕಾರಣದಲ್ಲಿ ಭಗವಂತನ ಮೆಚ್ಚಬೇಕು, ಶುದ್ಧ ಹಸ್ತದಲ್ಲಿ ಬಂದಿದ್ದೀನಿ. ನಾನು ಎಲ್ಲಿ ಒಂದು ಗಲೀಜು ಮಾಡ್ಕೊಂಡಿಲ್ಲ ಜೀವನದಲ್ಲಿ, 1,000 ಲಂಚ ಅಂತ ತಗೊಂಡಿಲ್ಲ. ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ನೀವ್ ಹೇಳ್ರಿ ಆ ಮಟ್ಟಕ್ಕೆ.
ಅಂದ್ರೆ ನೀವು ಹೇಳಿದ್ರಲ್ಲ ಆ ಮಾತು, ಅವ್ರು ಒಪ್ಕೊಂಡು ಶಾಸಕರು ಮಾಜಿ
ಯಾರನ್ನ ಹೇಳು, 4 ಜನದಲ್ಲಿ ಯಾರ ಹೆಸರು ಗೊತ್ತಿಲ್ಲ ನಿಂಗೆ? ಏ ಇವನು ಅಯೋಗ್ಯ, ಇವನ್ ನಂದೇ ಅನ್ನು, ಇಲ್ಲ ನಿಂದೆ ಹೇಳ್ರಿ, ಸಮರ್ಸ್ಕೊಳ್ರಿ. ನನ್ ಕೋಪ ಬಂತು, ನಾನು ಒಳಗಡೆ ಏನೋ ಇತ್ತು, ಆವೇಶ ಇತ್ತು, ಯಾರೋ ಒಬ್ಬ ಸುಳ್ಳು ಹೇಳಿದ್ದ, ನಿನ್ನೆ ಅಂದ ಅಂತ ಹೇಳು,
ಹೇಳಿದ್ರು ನಿಮಗೆ ಅಂದರು ಅಂತ ಹೇಳಿದ್ರು.
ಇಲ್ಲ ಇಲ್ಲ, ನಾಲ್ಕು
ಒಪ್ಕೊಂಡ್ರು ಅವತ್ತು ತಪ್ಪು.
ಕ್ಷಮಿಸಿ.
ಜನ.
ಆಮೇಲೆ ನೋಡಿ ಸರ್, ನಾನು ಅಂದಿದ್ ನಿಜ, ಯಾರನ್ನ ಅಂತಲ್ಲ, ಯಾರನ್ನ ಅಂದ್ರೆ 4 ಜನ ಅಲ್ಲೇನು ಇದ್ದಿದ್ದು.
ಇಲ್ಲ ಅಂದಿ ಯಾರನ್ನ ಅಂದಿದ್ದೀನಿ ಅಂದಿದ್ದೀನಿ. ಹೌದು.
ಆಮೇಲೆ ಕಾಂಗ್ರೆಸ್ನ ನಾನು ಜೀವ ಅಂತ ಇಟ್ಕೊಂಡಿದ್ದವನು, ನಮ್ಮ ಮನೆ ಅಂತ ಇಟ್ಕೊಂಡಿದ್ದವನು. DK Shivakumar ಮನೆಗೆ ಹೋಗಿ ಈತನ ಪ್ರೆಸೆನ್ಸ್ ಅಲ್ಲಿ 10:30 ಗಂಟೆ ರಾತ್ರಿಗೆ ಶುರುವಾಗಿದ್ದು ಮೀಟಿಂಗು, ಬೆಳಿಗ್ಗೆ 2 ಗಂಟೆ, ಬೆಳಗಿನ ಜಾವ 2 ಗಂಟೆ ಬೋರ್ಡ್ ತೆಗೆದು ಆಚೆ ಬರ್ಬೇಕಾದ್ರೆ ಸುಳ್ಳ ಅಂತ ಕೇಳ್ರಿ. ಅಲ್ಲಿ ಹೇಳಿದ್ವಿ ಸಾರ್ ಇವ್ ಸೋತೋತಾನೆ, ಕಾಂಗ್ರೆಸ್ ಕಳಿಬೇಡ್ರಿ ಅಂತ DK Shivakumar ಹೇಳಿದೆ ನಾನು. 30 ಜನ ಇದ್ವಿ, ಚುಂಚೇಗೌಡರು ಒಬ್ರು ಮಾತ್ರ ಆತನ ವಿರುದ್ಧ ಮಾತಾಡ್ಲಿಲ್ಲ. ಇನ್ನ ಬಂದಿದ್ದಂತ ನಾಗೇಶ್ ಇರ್ಬೋದು, ನಮ್ಮ ಸನ್ಮಾನ್ಯ ಲಕ್ಷ್ಮೀಪತಿ ಇರ್ಬೋದು, MG ಇರ್ಬೋದು, ಎಲ್ಲ ಬಂದಿದ್ದವ್ರು ಎಕ್ಸೆಪ್ಟ್ 30-35 ಜನದಲ್ಲಿ ಚುಂಚೇಗೌಡರು ಬಿಟ್ಟು ಇನ್ನೆಲ್ಲ ಚಾರ್ಜ್ ಮಾಡಿದ್ರು. ಕಾಂಗ್ರೆಸ್ ಸೋಲ್ಸ್ಬೇಡ್ರಿ ಅಂತ DK ಅವ್ರಿಗೆ ಹೇಳಿದ್ವಿ, ವೀರಪ್ಪ ಮೊಯ್ಲಿಗೆ ಹೇಳಿದ್ವಿ. ವೀರಪ್ಪ ಮೊಯ್ಲಿ ನಾನು L+ ಅಂದ್ರು. DK ಅವ್ರು ಏನ್ ಮಾಡ್ಬೇಕಾಯ್ತು? ಪಕ್ಷ ಬೇಕು ಅಂದಿದ್ರೆ ವ್ಯಕ್ತಿನ ಬದಲಾಯಿಸ್ಬೇಕಾಯ್ತು. ಅವ್ರ ಹತ್ರ ರಿಪೋರ್ಟ್ ಇತ್ತು, ಇಂಟೆಲಿಜೆನ್ಸಿ ರಿಪೋರ್ಟ್ ಇತ್ತು, ನೀವು ಸೋಲ್ತಾನೆ ಅಂತ ಅವರೇ ನೋಡ್ಸಿರು, ಅಷ್ಟಿದ್ದು ಕೊಟ್ರು, ಕಾಂಗ್ರೆಸ್ ಮುಗಿಸಿರು.
ಅಲ್ಲ, DK ಅವರು ಬಂದಾಗ ಅವರೊಂದು ಸರ್ವೆ ಮಾಡಿದಾಗ ಅವ್ರು ಹೇಳಿದ್ದೇನಂದ್ರೆ, ನೀನ್ ಹಳ್ಳ ತೋಡ್ತೀರ ನೋಡಪ್ಪ ಅವರೇ ಅಂತ ಹೇಳಿದಂತ ಅವ್ರು ಹೇಳಿದ್ರು.
ಅದನ್ನ ಭಗವಂತ ನೋಡ್ಕೋಬೇಕು. ಆಮೇಲೆ ನಿನ್ ಬಾಯ್ನಾಗ ಏನ್ ಬೇಕಾದ್ರೆ ಬರ್ಬೋದು ಒಂದ್ ತಿಳ್ಕೊಳ್ರಿ.
ಎಲ್ಬಿಲ್ ನಾಲ್ಗೆ ಅಂತ, ನಾಲ್ಗೆ ಹೆಂಗ್ ಬೇಕಾದ್ರೆ ಆಗ್ತಾ ಇರ್ತದೆ, ಯಾವಾಗ ಬೇಕಾದ್ರೆ ತೊಳ್ಕೊಬೋದು, ಬ್ರಷ್ ಮಾಡ್ಬೋದು. ಆದ್ರೆ ಆ ನಾಲ್ಗೆ ಏನ್ ನುಡ್ದಿರ್ತೀವಿ ಅನ್ನೋದು ಅದು ಬಹಳ ಸತ್ಯ. ನಾವು ಗುಂಡಿ ತೋಡಕ್ ಹೋದವರಲ್ಲ, ಪಕ್ಷ ಉಳ್ಸ್ಕೊಳಕ್ಕೆ ಅಂತ ಬಂದವರು,
ನಾನಂತೆ ಹಳ್ಳ ತೋಡ ಹೆಂಗ ಅಷ್ಟು ಮಟ್ಟಕ್ಕೆ ಬೆಳೆದಿದ್ದೀನಲ್ಲ ಹಳ್ಳ ತೋಡ ಮಟ್ಟಕ್ಕೆ.
ಆಯ್ತಾ? ಆಮೇಲೆ ನಾನು ಅಂತವನು ನನ್ನ ಲೆಕ್ಕದ ಗೋಲಿ ಆಡೋ ಹುಡುಗ. ನಾನು 83ರಿಂದ ಫುಲ್ ಟೈಮ್ ರಾಜಕೀಯ ಮಾಡೋನು. ಗುರುರಾಜಪ್ಪನವ್ರು ಅವತ್ತು ಕ್ಯಾಂಡಿಡೇಟು, ಕಾಂಗ್ರೆಸ್ ಕೇಳೋರಿಲ್ಲ. ಅವಾಗ 2 ವರ್ಷಕ್ಕೆ MLA election ಬಂತು ತಿರುಗಿ ಹೆಗ್ಡೆಯವ್ರ ಕಾಲ. 85ಕ್ಕೆ ಸಜ್ಜಾನಂದ ಸ್ವಾಮೀಜಿಯವ್ರು ನಮ್ಮ ಕ್ಯಾಂಡಿಡೇಟು, 89 ಗಂಟ್ಗಾನಹಳ್ಳಿಯವರು, 94 ಗಂಟ್ಗಾನಹಳ್ಳಿಯವರು. ಎಲ್ಲಿದ್ದೆ ನೀನು ಅವಾಗೆಲ್ಲ? RJ ಅವ್ರು ಬೈ ಎಲೆಕ್ಷನ್ಗೆ ಬಂದಿದ್ದು ಸ್ವಾಮಿಗಳು ನೀವು. ಆಮೇಲೆ ಈ ಅಪ್ಪ MLA ಆದ್ಮೇಲೆಲ್ಲ ನಾನು ನೋಡಿದ್ದು, ಅದಕ್ಕೆ ಮೊದಲಿಂದ ನನಗೂ ಅದನ್ನ ಸಂಪರ್ಕ ಇತ್ತು. ಒಂದು ದಿನ ಯಾವ್ದಾನ ನೀನು ಮಿಸ್ಯೂಸ್ ಮಾಡಿಸ್ಕೊಂಡಿದ್ದೀನ ನಾನು? ಇನ್ನ ನನಗೆ ಕೊಟ್ಟಿರೋ ಥರ ಹೇಳಕ್ ಹೋದ್ರೆ ಏನಾಗ್ತದೆ ನಾನು ಹೇಳ್ದ್ನಲ್ಲ, ಇನ್ನು 3 ಅವರ್ ಬೇಕಾಗ್ತದೆ, ಅವಶ್ಯಕತೆ ಇಲ್ಲ. ನಾನು ಯಾವುದೋ ಒಂದು ತೊಂದರೆ ತಗಲಾಕೊಂಡಿದ್ದೆ, ಅದು ಹೇಳ್ಬಿಡ್ತೀನಿ ನಿಮ್ಗೆ ಎಲ್ರಿಗೂ ಗೊತ್ತಿರಲಿ. ಯಾರೋ ಬಂದ ಸ್ನೇಹಿತ ಏನೋ ತೊಂದರೆ ಅಂತ ಅಂದ, ಯಾರೋ ದುಡ್ಡು ಇರೋರಿಂತ ಸಾಹುಕಾರ ಹತ್ರ ಚೆಕ್ ಮುಖಾಂತರ ದುಡ್ಡು ಕೊಡಿಸಿದ್ದೆ. ನನ್ನ ಬ್ಯಾಡ್ ಟೈಮ್ ಏನೋ ಅವ್ನು ವಾಪಸ್ ಕೊಡ್ಲಿಲ್ಲ. ಒಂದು 100 ಸಾರಿ ಅಲ್ಲಿ ಹೋಗುವಾಗ ಹೇಳ್ತಾನೆ ಇದ್ದೆ, ಎಲ್ಲಿ ಸಹಕಾರ ನಗರ ಫ್ಲೈಓವರ್ ಮೇಲೆ ಹೋಗಿ ಅಲ್ಲೇ ಪಕ್ಕದ ಮನೆ ಒಂದು ಸರ್ ಹಿಂಗಾಗೋಯ್ತು ತಗಲಾಕೊಂಡ್ಬಿಟ್ಟಿದ್ದೆ 15 ಲಕ್ಷ ಅಂತ. ನಿನಗೆ ಗೊತ್ತಿದ್ದು ನೂರಾರು ಸಾರಿ ಹೇಳಿ. ಅದೇ ಸನ್ಮಾನ್ಯ ರಾಮಣ್ಣವ್ರು ಹೇಳಿದ್ರು, ಅಣ್ಣ ನನಗೂ ಹೇಳಿದ್ದ ನಾನು ಬಚಾವಾಗ್ಬಿಡೋಣ ಅಂತ, ನಿಮ್ ಬುದ್ಧಿವಂತ ಹೋಗ್ಲಿ ಬಿಡಪ್ಪ, ನನ್ಗೆ ಯಾವ್ದು ಋಣ ಇತ್ತು ತಗಲಾಕೊಂಡಿದ್ದೀನಿ ಅಂತ. ನಾನು ಅವನು ಇಡಿಸಿ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ದೆ. 15 ಲಕ್ಷಕ್ಕೆ 7 ವರ್ಷ ಬಡ್ಡಿ ಕಟ್ಟಿದ್ದೀನಿ ನಾನು. ಆ ಭಗವಂತ ನೋಡ್ಕೊಂಬೇಕು ಅವನು, ಆಯ್ತಾ? ನಾವು ಉಸುರಂದಿಲ್ವಾ? ನೀನ್ ನನಗೆ ಗೊತ್ತಿಲ್ದಂಗೆ ನಾವು ಪೊಲೀಸ್ ಸ್ಟೇಷನ್ಗೆ ಹಾಕ್ಸಿದ್ರೆ ಅವ್ನು ಬಿಟ್ಟು ಮನೆ ಕಡೆ ಕಳಿಸ್ದಲ್ಲ, ಯಾಕೆ ಏನು ಅಂತ ಕೇಳ್ಬೇಕು ತಾನೆ ನೀನು? ಅಲ್ಲೇನ್ರಿ, ಯಾಕೆ ನಾನು ನಿನಗೆ ಚೂರಿ ಹಾಕಿದ್ನಾ? ಇಂದು ಒಂದಲ್ಲ ಮಸ್ತಾಗವೆ. ಆಮೇಲೆ ಸಾಮಾನ್ಯ ಜನಕ್ಕೆ ಯಾರಿಗೂ DK ಅವ್ರ ಮನೆ ಕೇಳಿದೆ ಲಾಸ್ಟು 1:50 ಆಗ, ರಾತ್ರಿ 1:50 ಗಂಟೆ, ಸರ್ ಏನು ಬೇಡ, ನಾವು ಪ್ರಾಮಾಣಿಕ ಕಾಂಗ್ರೆಸ್ ಕೆಲಸ ಮಾಡ್ತೀವಿ, ನಮ್ಮ ತಾಯಿ ಹಣಗೂ ಮಾಡ್ತೀವಿ. 9 ವರ್ಷ ಆಗಿತ್ತು ಅಲ್ಲಿಗೆ, ಇನ್ನು 10 ವರ್ಷ ಆಗಿಲ್ಲ, ಇನ್ನು 6 ತಿಂಗಳಿತ್ತು ಎಲೆಕ್ಷನ್ಗೆ. ವರ್ಷಕ್ಕೊಬ್ಬ ಕಾರ್ಯಕರ್ತನಿಗೆ ಅವನ ಕಾಯಿಲೆಗೋ ಅವ್ರ ಮನೆಗೆ ಸಾವುಗೋ ಒಂದು ವಿದ್ಯೋಗೋ ಒಂದು ವರ್ಷಕ್ಕೆ ಒಬ್ಬನಿಗೆ 10,000 ರೂಪಾಯಿ ಕೊಟ್ಟಿದ್ದೀನಿ ಅಂತ 9 ಜನದ ಹೆಸರು ಹೇಳಿದೆ. ಇಲ್ಲಿ ನಿಮ್ಮ ಮುಂದೆ ಕಾಲ್ ಕೆಳಗೆ ತೂರ್ಬಿಟ್ಟು ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಒಂದ್ ಹೆಸರು ಹೇಳಕ್ ನೀನು ಕೊಟ್ಟಿದ್ರಲ್ಲ ಇರೋದು. ಇನ್ನ ನಾವನ 1,000 2,000 5,000 ಕಾಸು ಕೊಟ್ಟಿದ್ವಿ, ನೀನು ಕೊಟ್ಟಿದ್ದು ಯಾರಿಗೂ ಗೊತ್ತಿಲ್ಲಪ್ಪ. ಯಾರು ಕೊಟ್ರಿ? ನಾನು ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾಗ 24x7 ನನ್ನಂಗೆ ನಮ್ಮ ಕಾಂಗ್ರೆಸ್ ಆಫೀಸ್ ಕೆಲಸ ನಡೀತಿತ್ತು. ನಾವು ಬಿಟ್ವಿ, ಏನಾಯ್ತು? ಬಾಗಿಲು ಮುಚ್ಚಿರಿ, ಅಧಿಕಾರ ಇದ್ದು ಎಲ್ಲ ಮಾಡಿ ಉಂಡು ತೇಗಿ. ಇಲ್ಲ ನಾವ್ ಯಾರನ್ನ ಅಧಿಕಾರಿಗಳ ಹತ್ರ ಯಾರನ್ನ ಬುಕ್ ಮಾಡ್ಕೊಂಡಿದ್ವಾ? ಟ್ರಾನ್ಸ್ಫರ್ ತಗೊಂಡಿದ್ವಾ? ಒಬ್ಬರ ಹತ್ರ ಲಂಚ ತಗೊಂಡಿದ್ದ ಏನ್ ಕೇಳಿದ್ದ ಅಂತ ಹೇಳಿ ತಾಲೂಕು ಸೊಸೈಟಿಗೆ ಇನಾಮಸ್ ಮಾಡಕ್ಕೆ ಅಂತ ಹೊರಟ್ರು. ನನಗೆ ಗೊತ್ತು, ನಮ್ಮ MLA ಅವತ್ತಿದ್ದು MLA ಮಟ್ಟ ಏನು ಅಂತ ಗೊತ್ತು. ಇವರೆಲ್ಲ ನೀನು ತಾಲೂಕು ಸೊಸೈಟಿಗೆ ಬರಬೇಕು ಅಂತ. ನಾನು ಹೇಳಿದೆ ಯಾವ ಕಾರಣಕ್ಕೂ ನಾನು ಅಪ್ಲಿಕೇಶನ್ ಹಾಕಲ್ಲ. ಕಾರಣ ಏನು ಅಂದ್ರೆ, ಇವನು ಎತ್ತಾಡ್ತಾನೆ. ಇವಾಗ ಹೇಳಿಲ್ವಾ ಭಿಕ್ಷೆ ಕೊಟ್ಟಿದ್ದೆ ಭಿಕ್ಷೆ ಕೊಟ್ಟಿದ್ದೆ ಅಂತ. ನಿನ್ನ ಅಧಿಕಾರದ ನಾನು ಯಾವ್ದು ಪೋಸ್ಟ್ ತಗೊಳ್ಳೇ ಕುಡ್ದು ಅಂತ ಪಾರ್ಟಿ ಕೆಲಸ ಮಾಡಿದ್ದೀನಿ ಬಿಟ್ರೆ ನಾನೊಂದು ಪೋಸ್ಟ್ ತಗೊಂಡೇ ಇಲ್ಲ. ನಾನು ಯಾವ್ದು ನಿಂದು ಯಾವ್ದು ನನ್ಗೆ ಹಂಗೆ ಇಲ್ಲ ರೀ. ನಾನಿನ್ನ 9.5 ವರ್ಷ ಪ್ರಾಮಾಣಿಕವಾಗಿ ನಿನ್ನ ಸೇವೆ ಮಾಡಿದ್ದೀನಿ. ತಿಕಾವಂತ ತೊಳೆದಿಲ್ಲ ಅಷ್ಟೇ. ಕಾಸೊಂದು ನಾನು ಸ್ವಂತ ಖರ್ಚು ಮಾಡ್ಕೊಂಡಿದ್ದೀನಿ. ನಿನ್ನ ಹತ್ರ 10,000 ರೂಪಾಯಿ ಕಾಸು ಇಸ್ಕೊಂಡಿಲ್ಲ. ಮೊದಲೇ MLC ಎಲೆಕ್ಷನ್ಗೆ 40,000 ದುಡ್ಡು ಉಳಿದಿತ್ತು. ಪೂರ್ತಿ ತಾಲೂಕು ಇನ್ಚಾರ್ಜ್ ನಾನಿದ್ದೆ, ಯಾಕೋ ಕೇಳೋದಿರ್ಲಿಲ್ಲ. ಜಲಪ್ನವ್ರು ಅವಾಗ ಕಾಂಗ್ರೆಸ್ ಬಂದಿದ್ರು. ಕೇಳಿದೆ ಜಲಪ್ನವ್ರನ್ನ, ಸರ್ 40,000 ಉಳಿದ ಏನು ಮಾಡ್ಬೇಕು ಸರ್ ಅಂತ. ಏನು ಮಾಡ್ತೀಯ ಅಂದ್ರು. ಕ್ಯಾಂಡಿಡೇಟ್ ಅವ್ರಿಗೆ ವಾಪಸ್ ಕೊಡ್ತೀನಿ. ಜಾತ್ರೆ ಅದು ಮಾತು ಹೇಳಿದೆ, ಹೋಗು ಬಿಸಾಕ್ ಹೋಗು ಅಂದ್ರು. ಇದೇ ಮಾತು ಹೇಳಿದ್ರು. ತಗೊಂಡೋಗಿ DK ಅವ್ರಿಗೆ ಕೊಟ್ಟೆ. ಅದು ಎಲ್ಲಿ ಅಂದ್ರೆ ಕುಮಾರ್ ಕೃಪಾದಾಗೆ. ಫಸ್ಟ್ ಚೀಟಿ ಕೊಟ್ಟೆ ನಾನು, ದುಡ್ಡು ಕೊಡ್ಲಿಲ್ಲ. ಚೀಟಿ ಇಟ್ಟೆ. ಏನಿದು ಅಂತ ಸ್ವಲ್ಪ ಕಡಕು ಸೀರಿಯಸ್ ಮುಖ ಗಂಟಿಕೊಂಡ್ರು. ಅದೇ ಎಲೆಕ್ಷನ್ ಅಂದ್ರೆ ದುಡ್ಡು ಕೇಳಕ್ ಬಂದವ್ರೆ ಅಂತ. ಆಮೇಲೆ ಹೇಳಿದೆ, ನೋಡೋಣ ಇಷ್ಟು ಲಕ್ಷ ಬಂದಿತ್ತು, ಇಷ್ಟು ಹಂಚಿಕೆ ಆಯ್ತು, 40,000 ಉಳ್ದ ತಗೊಂತ. ಅವಾಗ ವಾಯ್ಸ್ ಕಮ್ಮಿ ಆಗೋಯ್ತು ಅವ್ರದ್ದು. ಅಯ್ಯೋ ನೀನು ಎಲೆಕ್ಷನ್ ಉಳ್ದ ಅಂತ ಕೊಡ್ತಾ ಇದೀಯಾ. ಅಲ್ಲಿಗೆ ಹೋಗಿದ್ದು ಪಿಚ್ಚು ಇಲ್ಲಿಗೆ ಬಂದ್ಬಿಡ್ತು. ನಾನು ಹೇಳಿದೆ, ಹ್ಞೂ ನಾನು ಇಷ್ಟು ಇದೆ ತಗೋಣ. ಅದು 3 ಸೀಟ್ ಹಾಕಿದ್ದೀನಿ, ಒಂದು ಜಲಪ್ನವ್ರು ಕೊಟ್ಟಿದ್ದೀನಿ, ಒಂದು ನಿಮಗೆ, ಒಂದು ನನ್ನ ಹತ್ರ ಅಧ್ಯಕ್ಷ ಅಂತ. ಅದಕ್ಕೆ ರಸೀದಿ ಹಾಕ್ಸಿಬಿಟ್ಟು ಕೊಡಿಸ್ದೆ ಹೊರತು ಆ ಕಾಸು ನಾನು ಜೇಬಾಗ ಇಟ್ಕೊಂಡಿಲ್ಲ. ಅಂದ್ರೆ ಸ್ವಾಮಿ, ನಿನ್ನ 2 ಎಲೆಕ್ಷನ್ ನಾನು ಏನು ಶ್ರಮ ಹಾಕಿದ್ದೀನಿ ಅನ್ನೋದು ನನಗೆ ಗೊತ್ತು. ನಾನು ಬೇಕಾದ ಜನ ಮುಸಲ್ಮಾನರು ಆವಾಗ ದಳಕ್ ಜಾಸ್ತಿ ಇದ್ರು, ದಳಕ್ ಫೇವರ್ ಇತ್ತು ರಾಜ್ಯದಾಗೆ. ದೊಡ್ಡಬಳ್ಳಾಪುರದ ಮುಸಲ್ಮಾನರು ಯಜಮಾನರಿಗೆ ವಯಸ್ಸಾದವ್ರಿಗೆ ಹೋಗಿ ಕಾಲಿಗೆ ನಮಸ್ಕಾರ ಹಾಕಿದೆ, ಸ್ವಾಮಿ ದಳಕ್ ಹಾಕ್ಬೇಡ್ರಿ, ಗೆಲೆಯಲ್ಲ ಹಾಕ್ರಿ, ಕಾಂಗ್ರೆಸ್ ಹಾಕ್ರಿ, ವೆಂಕಟರಮಣ ಹಾಕ್ರಿ ಅಂತ ಸುಮಾರು ಜನಕ್ಕೆ ಹಾಕಿದ್ದೆ. ಅದೇ ಮೊನ್ನೆ ಹೋದೆ ತಿರುಗಿ ಧೀರಜ್ ಅವರು ಎಲೆಕ್ಷನ್ ನಿಂತ್ಕೊಂಡಾಗ ಅದೇ ಹಿರಿಯರು ಮುಸಲ್ಮಾನ ತಕ ಹೋದೆ. ಓಪನ್ ಹೇಳ್ತೀನಿ, ಪರಿಸ್ಥಿತಿ ಬದಲಾವಣೆ ಆಗಿತ್ತು, ದಳ ಬಿಟ್ಟು ಕಾಂಗ್ರೆಸ್ಗೆ ಹೋಗಿತ್ತು. ಸ್ವಾಮಿಗಳೇ ಸಾಹೇಬ್ರೆ, ನೀವು ಇವತ್ತು ಬಿಜೆಪಿ ಕೊಟ್ಟಾಕಲ್ಲ, ನಾನು ಹಾಕಿ ಅಂತಾನು ಕೇಳಲ್ಲ, ಯಾಕಂದ್ರೆ ಹಾಕೋದೇ ಇಲ್ಲ, ಅದು ನನ್ನ ತೀರ್ಮಾನ ಅದೇ. ನೀವು ದಯಮಾಡಿ ಕಾಂಗ್ರೆಸ್ ಹಾಕ್ಬೇಡ್ರಿ, ದಳಕ್ಕೆ ಹಾಕ್ರಿ, ಅಂದ್ರೆ ಓಟ್ ಕಾಂಗ್ರೆಸ್ ಬರ್ದಂಗಿರ್ಲಿ ಅಂತ. ತಿರ್ಗಾಗ ಅವ್ರು ಕಾಲಿಡಿದೆ, ನೀನು ಎಷ್ಟು ಜನ ಕಾಲಿಡ್ತಿದ್ದೆ, ನೀನು ಕ್ಯಾಂಡಿಡೇಟ್ ಎಷ್ಟು ಜನಕ್ಕೆ ಹಿಡಿದಿದ್ದೋ ಬಿಟ್ಟಿದ್ದೋ ಗೊತ್ತಿಲ್ಲ, ನಾನು ನಿನಗೇನೆ ಹೆಚ್ಚಿನ ಜನಕ್ಕೆ ಕಾಲು ಹಿಡಿದಿದ್ದೆ, ನಿನ್ನ ಹತ್ರ ನಾನು ದುಡ್ಡು ತಿಂದನಲ್ಲ, ಪಕ್ಷ ಅಂತ ಹೊರಟವನು, ನೀತಿ ನಿಮಿತ್ತ ಬಂದನು. ನಮ್ಮ ಕುಟುಂಬದಲ್ಲಿ 1 ಲಕ್ಷ ರೂಪಾಯಿ ರಾಜಕೀಯದ ಕಾಸು ಅಂತ ತಗೊಂಡಾಗ ಏನಾದ್ರು ನಮ್ಮ ಮನೆಯನ್ನು ಉದ್ಧಾರ ಮಾಡಿದ್ರೆ ಮಂಜುನಾಥ ಸ್ವಾಮಿ ನೋಡ್ಕೊಂಡು.
ಸರ್, ಈಗ ಅಲ್ಲಿ ಒಂದು ಪದ ಬಂತು.
ಹಾ
ಆ ಪದ ಇರೋ 4 ಜನದಲ್ಲಿ ಒಬ್ರಿಗೆ ಹೇಳಿದ್ದಾರೆ.
ಹೌದು,
ಬಟ್ BC ಆನಂದ್ ಅವರು ಅದು rangaraj ಅವ್ರಿಗೆ ಹೇಳಿದ್ದು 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 ಅಂತ ನಿಮಗೆ ಕಿವಿ ಚುಚ್ಚಿ ನಿಮ್ಮನ್ನ ಮೂಲೆ ಗುಂಪು ಮಾಡಿದ್ದಾರೆ.
ಈಗ ಹೇಳ್ದಲ್ಲ ಸರ್, ನಾನು ಮೂಲೆ ಗುಂಪು ಮಾಡಕ್ಕೆ ಆನಂದ ಅಲ್ಲ, ಸತ್ತೋಗ ನನ್ನ ಅಪ್ಪ ಬಂದ್ರು ನನ್ನ ಮೂಲೆ ಗುಂಪು ಮಾಡೋಕ್ಕಾಗಲ್ಲ.
ಭಗವಂತ ನಂದೇ ಆಗಿದ್ದು ಒಂದು ಶಕ್ತಿ ಕೊಟ್ಟವನೆ, ಆಯ್ತಾ? ನಂದು ಹೆಂಗ್ ತೀರ್ಮಾನ ಅಂದ್ರೆ, ಈಗ ಅವ್ರು ಹೇಳ್ತಿರಲ್ಲ DK ಅವ್ರ ತೀರ್ಮಾನ ಅಂತ, ನಂದು ತೀರ್ಮಾನನ ಇಡೀ ನನಗೆ ಇವಾಗ 71 ವರ್ಷ ಆಯ್ತಾ, ನಮ್ಮ ಕುಟುಂಬದಲ್ಲಿ ನನ್ನ ತೀರ್ಮಾನಕ್ಕೆ ಯಾರು ವಿರುದ್ಧ ಹೇಳಲ್ಲ. ಯಾಕೆ ನೀನು ಕರೆಕ್ಟಾಗಿ ಹೇಳ್ತಾನೆ ಅಂತ. ನಮ್ಮ ಅಣ್ಣ ಸಮೇತ ಅಲ್ಲೇ ಅವ್ನು ಹೇಳ್ತಾನೆ ಅದೇನೋ ಅವ್ನು ಕರೆಕ್ಟಾಗಿ ಹೇಳ್ತಾನೆ ಅಂತ. ನನ್ನ ತಗೊಂಡೋಗಿ ಆನಂದ ಅಂತ ಅವ್ನು ಬದಲಾಯಿಸ್ತಾನೆ, ಜಾತಿ ಬದಲಾಯಿಸ್ತಾನೆ ಅಂದ್ರೆ ಪಾರ್ಟಿ, ನಾನು ಹೇಳ್ತಾನೆ ಜಾತಿ ಅಂದ್ರೆ ನಂದು ಜಾತಿ ಪಾರ್ಟಿ ವಿಷಯದಲ್ಲಿ ಬದಲಾಯಿಸ್ತಾನೆ ಅಂದ್ರೆ ನೀನ್ ಸರ್ವೆ ಹೆಂಗದೆ ಅಂತ ನೀನು ಅರ್ಥ ಮಾಡ್ಬೇಕು. ನಾನು ಯಾವ್ದಕ್ಕೂ ತೂಕ ಹಾಕಿದ್ರೆ ಇತ್ತು ಕಲ್ಲು ಅಳ್ಳಾಡಲ್ಲ ಸರ್ ತಕಡಿ.
ನನ್ನ ಜೀವನದಾಗ ಒಂದ್ ದಿವಸ ಹೇಳಲ್ಲ, ಅದು ಹೇಳ್ಬಿಡಪ್ಪ.
ಆಪರೇಷನ್ ಕಮಲದಲ್ಲಿ ಆಫರ್ ಇಕ್ಕಿದ್ರಲ್ಲ, ಅವೆಲ್ಲ ಹೇಳ್ರಿ.
ಆಮೇಲೆ
ಅವಾಗೇ ಹೋಗಿಲ್ಲ ನೀವು ಆಪರೇಷನ್ ಕಮಲದಲ್ಲಿ.
ನನಗೆ ನರಸಿಂಹಸ್ವಾಮಿ ಅವರು ಅಲ್ಲ, ಅವೆಲ್ಲ ಹೇಳೋಕೆ ತಪ್ಪಾಗ್ತದೆ. ನನಗೆ ಅಡ್ವಾನ್ಸ್ ಆಗಿ ಬಂದಿತ್ತು ನರಸಿಂಹಸ್ವಾಮಿ ಅವರು ಎರಡನೇ ಎಲೆಕ್ಷನ್, ಅದೇ ಈತನ ಎರಡನೇ ಎಲೆಕ್ಷನ್ನಾಗೆ ಹಿಂಗೆ ಕುತ್ಕೊಂಡು ಮಾತಾಡುವಾಗ ಆಫರು ಏನೇನೋ ಆಫರ್ ಬಂತು. ನಾನು ಹೇಳಿದೆ, ನನ್ನ ಉದ್ದ ಕಟ್ಟಿಕ್ಕಿರು ನಾನು ಬರಲ್ರಿ, ನಾನು ಇರೋ ಕಡೆನೇ ಪ್ರಮಾಣ ಇಲ್ಲಿದ್ಬಿಟ್ಟು ನಾವು ನನ್ನ ಜೊತೆಗಿದ್ದವ್ರು ಸುಮಾರು ಜನ ಹೇಳಿರು, ನೀವು ಇಲ್ಲೇ ಇದ್ಬಿಡ್ರಿ ಕಾಂಗ್ರೆಸ್ಸಾಗೆ, ನೀವು ಸೀನಿಯರ್ ಆಗ್ತೀರ, ಸೀನಿಯರ್ ಇದ್ದೀರಾ, ನಿಮ್ದು ಒಂದು ಓಟ್ ಹಾಕ್ಬಿಟ್ಟು ಸುಮ್ಮನೆ ಇರ್ರಿ ಅಂತ. ಅದು ಮಾಡೋದಕ್ಕಿಂತ ಕತ್ಕು ಮನೆ ಕರೆದ್ಬಿಟ್ಟು ವಿಷ ಹಾಕೋದು ಒಳ್ಳೆ ತಾನೆ. ಸ್ಲೋ ಪಾಯ್ಸನ್ ಹಾಕಿ ನಿಧಾನವಾಗಿ ಗೊತ್ತಾಗಿದೆ, ಕತ್ಕುಯ್ದ್ರೆ ಅಲ್ಲೇ ಅಲ್ಲೇ ಗೊತ್ತಾಗುತ್ತದೆ. ನಾನು ಹೇಳಿದೆ, ಆ ವಂಶಕ್ಕೆ ಹುಟ್ಟಿಲ್ಲ, ನಾವು ನೇರವಾಗಿ ಫೇಸ್ ಮಾಡ್ತೀವಿ, ಅದನ್ನು ಸೋಲ್ಸೋದು ಒಂದೇ ಗುರಿ ಅಂತ ಮಾಧ್ಯಮದ ಮುಂದೆ ಹೇಳಿದ್ದೀವಿ, ಪೇಪರ್ಗೆ ಹೇಳಿದ್ದೀವಿ, ಫೋನ್ಗಳು ಬಂದವೆ, ಪೇಪರಲ್ಲಿ ಬಂದದೆ. DK ಅವ್ರ ಮನೆಗೆ ಹೇಳಿ ಬಂದಿದ್ನಲ್ರಿ ನಾವು. ಅಪ್ಪ ಅವತ್ತು ರಾತ್ರಿ ನಡೆದಿದ್ದು ಹೇಳ್ಬಿಟ್ರೆ ಇಲ್ಲಿಂದ ಕಾಲವರೆಗೂ ನೆನೆಯಷ್ಟು ಹೇಳಿದ್ರು. ಅವರೆಲ್ಲ ಅಲ್ಲೇ ಉಳ್ಕೊಂಡ್ರು. ಕೆಲವೇ ಕೆಲವರು ನಾವು ನಿಷ್ಠಾವಂತರು ಈ ಕಡೆ ಬಂದಿದ್ದೀವಿ. ಇಲ್ಲಿ ಧೀರಜ್ ಮುನ್ರಾಜ್ ಅವರು ಎಲ್ಲ ಥರದಲ್ಲೂ ರಾಜಕಾರಣಕ್ಕೆ ಫಿಟ್ ಆಗಿರೋ ವ್ಯಕ್ತಿ. ನನಗೆ ಎಲ್ಲಕ್ಕಿಂತ ಒಂದೇನು ಅಂದರೆ, ಒಂದು ದೈವಬಲ, ಒಂದು ದೇವ್ರ ಮೇಲೆ ಭಾಳ ನಂಬಿಕೆ. ಎರಡನೇದು ಈ ಲಂಚಕ್ಕೆ ಕೈ ಆಡ್ತಿಲ್ಲ ನೋಡ್ರಿ. ಯಾವ ರಾಜಕಾರಣಿ ಲಂಚದ ಮೇಲೆ ಹೋಗ್ತಾನೆ ಅವನಿಗೆ ಮೆಟ್ಲುಗಳು ಒಂದೊಂದೇ ಒಂದೊಂದೇ ಲೂಸ್ ಆಗ್ತವೆ ಅಂತ. ಅದು ಯಾರೇ ಆಗಿರ್ಬೋದು. ಈ ಮನುಷ್ಯನು ಇವತ್ತು ನಡ್ಕಂತ ಇರೋದು ಹಿಂಗೆ ನಡ್ಕೊಂಡ್ರೆ ಯಾರ್ಯಾರ ಬ್ರಹ್ಮ ಬಂದ್ರು ಈತನ್ನ ಸೋಲ್ಸಕ್ಕಾಗಲ್ಲ. ಆಮೇಲೆ ಈ ಓಟ್ ಹೋಗ್ಲಿ ಅಂತೇಳಿ ಮೊನ್ನೆ ಡೈರಿ ಎಲೆಕ್ಷನ್ನಲ್ಲಿ ಆನಂದ ಇದರಲ್ಲಿ ಗೆದ್ದುಬಿಟ್ರೆ ಧೀರಜ್ ಮೇಲೆ ಹೋಗ್ಬಿಡ್ತಾನೆ, ಕಾಂಗ್ರೆಸ್ ಹೋಗಿ MLA ticket ಆಗ್ಬಿಡ್ತದೆ, ಹಣೆ ಬರ ಬದಲಾಯಿಸಕ್ಕೆ ಯಾರಪ್ಪ ಆತದ್ರಿ? ಅಯ್ಯೋ ರಾಮ್ನೆ, ನೀನ್ ಗೋಲಿ ಆಡೋ ಹುಡುಗ ರಾಜಕಾರಣದ ಧೀರಜ್ ಮುನ್ರಾಜ್ ಅವ್ರು ಗೋಲಿ ಆಡೋ ಹುಡುಗ ಹಂಗ್ ಲೆಕ್ಕ ಹಾಕೊಂಡ್ರೆ ರಾಜಕಾರಣನೇ ಗೊತ್ತಿಲ್ಲ ನಿನ್ಗೂ, ರಾಜಕಾರಣ ಗೊತ್ತಿರಲಿಲ್ಲ. ನಾವೆಲ್ಲ ಸೇರಿ ನಿನ್ನ RJ ಅವರು ರಾತ್ರಿ ಆಗ್ಲೂ ನಿದ್ದೆ ಮಾಡ್ತಿದ್ದಾರೆ. ಇವಾಗ ಎಲ್ಲಿರ್ತಿದ್ ನಾವು ಓಟ್ ಕೇಳ್ತಿದ್ ನಾನು, RJ ಅವ್ರು ನನಗೆ ಫೋನ್ ಮೇಲೆ ಫೋನ್ ಹೊಡಿಯೋರು. ನೀನು ಗೋಲಿ ಆಡೋ ಹುಡುಗನ್ ತಗೊಂಬಂದು MLA ಮಾಡಿದ್ವಿ. ನೀನು 10 ವರ್ಷ ಮಾಡ್ದವನ್ನ ಈ ಗೋಲಿ ಆಡೋ ಹುಡುಗ ಬಂದು ಅದೇನೋ ಹೇಳ್ತಾರೆ ಟೋಪಿನೋ ಎಗರ್ಸ್ಕೊಂಡು ಹೋದಂಗೆ ಎಗರ್ಸಾಕ್ಬಿಟ್ಟ ಪುಣ್ಯ ಮಾಮೂಲಿ. ಎಷ್ಟರಲ್ಲಿ ನಾವು ಗೆಲ್ಸಿದ್ದು ನಿನ್ನ ಎಷ್ಟರಲ್ಲಿ ಗೋಲಿ ಆಡೋ ಹುಡುಗ ಬಂದು ನಿನ್ನ 10 ವರ್ಷದ ನೀನು ಸೇವೆ ಮಾಡಿರೋದನ್ನ ನಿನ್ನ ಗೆಲ್ಸಿದ್ದು ಎಷ್ಟರಾಗೆ? ತಮಾಷೆನ ಸಾರ್? ಆಮೇಲೆ ಇಡೀ ರಾಜ್ಯದಲ್ಲಿ 135 ಸೀಟ್ ಬಂದಾಗ ನೀನು ಹೋದೆ ಅಂದ್ರೆ ನಿನ್ನಂತ ನತದೃಷ್ಟ ಅವನ ಕಾಂಗ್ರೆಸ್ಸಾಗೆ.
ಈಗ ಬೇರೆ ಟೈಮಲ್ಲಿ ಕಾಂಗ್ರೆಸ್ ಸೋತಿತ್ತು, ಅವತ್ತು ನೀನು ಸೋತಿದ್ರೆ ನಮಗೆ ಅದಲ್ಲ, ತುಂಬಿ ತುಳುಕ್ತಾ ಇದೆ ಕಾಂಗ್ರೆಸ್ ಕರ್ನಾಟಕದಾಗೆ, ಅಂಥದ್ರ ನೀನು ಸೋತಿದ್ಯಾ ಅಂದ್ರೆ ನಿನ್ನಷ್ಟು ದುರಾದೃಷ್ಟ ಯಾರನ್ನ ಅವರ, ನಿನ್ನ ನತ್ದೃಷ್ಟ ಅಂತ, ದುರಾದೃಷ್ಟ ಅಲ್ಲ ನತ್ದೃಷ್ಟ ಅಂತ. ಒಂದೇ ಒಂದು ಮಾತು ಮಾತ್ರ ನಾನು ಹೇಳಿದ್ ಕೇಳಿದ್ನಪ್ಪ, ಅದನ್ನ ಪಾಪ ಪುಣ್ಯಾತ್ಮ ಹೇಳೋನೆ. ಅದೇ ನಾನು ತಮ್ಮ ನಿಲ್ಸ್ಬೇಕು ಅಂತ ಹೋದಾಗ ಅಂತ ನಾನು ಹೇಳಿದೆ. ನಾನಂತೂ RJ ಅವ್ರು ಹೇಳೋರು, ಆಮೇಲೆ RJ ಅವ್ರು ಬಿಟ್ಬಿಟ್ರು, ಅಲ್ಲೇ ಅವ್ನು ತಿದ್ಗಳಲ್ಲ ಯಾಕ ನೀನು ಹೇಳಿ ಹೇಳಿ ಗಣೇಶ್ ಆತೀಯ ಅಂದರು. ನಾನು ಹೇಳಿದೆ, ಅಂದ್ರೆ ಕೇಳೋರೆಲ್ಲ ಗುಣಿ ತೋರ್ತಾರೆ ಸುಮ್ಮನೆ ಸರ್ ಅಂತ. ನೀನು MLA ಇದೆಯಾ, ನಿನ್ನ ತಮ್ಮನ್ನೇ ಡೈರಿಗೆ ಹಾಕಿದ್ರೆ ಅವಾಗ 185 ಡೈರಿ. ಜನ ಏನಂತಾರ್ರಿ, ಯಾರಿಗನ ಬೇರೆ ಒಬ್ಬನ ಕಟ್ರಿ, ಆಮೇಲೆ ಅಪ್ಪಣ್ಣನ ಮೇಲೆ ಯಾರು ಗೆಳೆಯಲ್ಲ, ನಾವು ಕಟ್ಟಿ ಒಂದು ಪ್ರಯತ್ನ ಪಡ್ಬೇಕು, ಗೆಲಿತೀವಿ ಅಂತ ಹೋಗಿ ಬರಲ್ಲ. ಅದನ್ನ ಹೇಳ್ತಿ ಕೇಳ್ರಿ, ಆನಂದ್ ಗೆಲಿತೀವಿ ಅಂತ ಬಂದಲ್ಲ, ಅವನಿಗೆ ಯೋಗ ಇತ್ತು, ಬೇರೆ ಬೇರೆ ಥರದ್ದು ಅಂದ್ರೆ ಅವ್ರದ್ದು ಇಳಿಮುಖ ಆಗಿತ್ತು. ಅಂದ್ರೆ ಏನೋ ನಿದರ್ಶನಗಳು ಇರ್ತವೆ. ನಾವು ಪ್ರಯತ್ನ ಪಟ್ವಿ, ಭಗವಂತ ಫಲ ಕೊಟ್ಟ, ಆನಂದನೇ ಗೆದ್ಬಿಟ್ಟ, ಆನಂದನೇ ಕಾಸು ಮಾಡ್ಬಿಟ್ಟ. ಅಂದ್ರೆ ಎಷ್ಟಿದ್ದು ಕಾಂಗ್ರೆಸ್ ನಾವು. ಈ ಸಾರಿ ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ರಿ ಮೊನ್ನೆ, 40 BJP ಹೋವೆ, 70 ದಳದವವೆ, 80 ಕಾಂಗ್ರೆಸ್ನವವೆ ಅಂತ. ಎಲ್ಗೋದು ಅಪ್ಪ? ನೀವು ಟೂರ್ ಕರ್ಕೊಂಡು ಹೋದ್ರಿ, ಬಸ್ಸಾಗ ಬಂದು ಇಳಿದ್ರಂತೆ, ನಾನು ಒಳಗಡೆ ಇದ್ದೆ, ನಾನು ನೋಡ್ಲಿಲ್ಲ. ಒಂದು ಆತ್ಮಸಾಕ್ಷಿ ಇರಬೇಕು ರಾಜಕಾರಣದಾಗೆ. ಆಮೇಲೆ ಸುಮ್ಮನೆ ಭಾಷಣ ಮಾಡೋದ್ರಾಗ ಹೆಂಗ್ ಬೇಕಾದ್ರೆ ಹೇಳ್ಕೊಂಬೋದು. ನಾನು ನಿಷ್ಠಾವಂತ ಅಂತ ಭಾಷಣ ಮಾಡೋದಲ್ಲ, ಇಲ್ಲಿ ಹೇಳ್ತಾ ಇರ್ತದೆ ಅವಾಗ, ಅಯ್ಯೋ ಕಣ್ಣನ್ ಮಗನೇ ನೀನು ಒಳಗಡೆ ಡವಡವ ಅಂತ ಹೊಡಿತದೆ, ಸ್ಟೇಜ್ ಮೇಲೆ ಹೇಳೋ ಮಾತು ಅಂತ. ನಮ್ಮ ಆತ್ಮಸಾಕ್ಷಿ ಕೆಲಸ ಮಾಡಬೇಕು. ಆಮೇಲೆ ಭಗವಂತನು, ನಾನು ಬೆಳಗ್ಗೆ ಟಿಫನ್ ಮಾಡದೇ ಇದ್ರೆ, ಇವಾಗ ಮಧ್ಯಾಹ್ನ ಇಲ್ಲದ್ರೆ ಸಾಯಂಕಾಲಕ್ಕೆ ಯಾವ್ದು ಬೇಕಾದ್ರೂ ತಿನ್ಬೋದು, ಸ್ವಲ್ಪ ಅಳಸಿರೋದೋ ಮೆತ್ತವಾಗಿರೋದೋ ಮಧ್ಯಾಹ್ನದ್ದು. ಆದ್ರೆ ಇವಾಗ ಮಧ್ಯಾಹ್ನ ಬಿರಿಯಾನಿ ತಿನ್ಬಿಟ್ಟು ಸಾಯಂಕಾಲ ಯಾಕೆ ಮಣ್ಣು ತಿನ್ನಕೋತೀರಿ? ಭಗವಂತ ಕೊಟ್ಟಿಲ್ಲೇನ್ರಿ? ಇನ್ನು ಎಷ್ಟು ತಲೆಮಾರ್ಗ ಹಂಗೆ ಮಾಡಿರ್ತೀರಾ? ರಾಜಕಾರಣಿಗಳು ತಲೆಮಾರ್ಗ ಮಾಡಿ ಇಟ್ಟಿರೋ ಮಕ್ಕಳು ಮೊಮ್ಮಕ್ಳುಗಳು ಏನಾಗ್ಯಾರೆ ಅಂತ ನಿದರ್ಶನ ನಮ್ಮೆಲ್ಲರ ಕಣ್ ಮುಂದೆ ಇದೆ, ಸಾಮಾನ್ಯ ಮತದಾರ ಮುಂದೆ ಇದೆ. ಸೊ ಕಾಸು ಕೊಟ್ಟು ಸೌತೆಕಾಯಿ ತಗೊಂಬತ್ತೀವಿ 10 ರೂಪಾಯಿ 15 ರೂಪಾಯಿ ಕೊಟ್ಟು, ಯಾಕಪ್ಪ ಕುಯ್ತೆ ಈ ಕಡೆ ಆ ಕಡೆ? ಅದಕ್ಕೂ ಕಾಸು ಕೊಟ್ಟೆ, ಅದು ಸೇರಿ ಕಾಸು ಕೊಟ್ಟಿರೋದು ನಾವು ಅಲ್ವಾ? ಅಂದ್ರೆ ಆ ವಿಷಯ ತೆಗಿಯೋದೇನು ಅಂದ್ರೆ, ನೀನು ತಂದಿದ್ರಾಗೆ ಹೇಳಿದ್ರಲ್ಲ 1200 ಕೋಟಿ ಅಭಿವೃದ್ಧಿ ಅಂತ, ಸತ್ಯವಾಗಿ ಅದು ಮಾಡಿರೋದು ನಿಜ. ನಾನು ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಪಾರ್ಟಿ ಅಂತ ಹೇಳ್ತಿಲ್ಲ, ಮಾಡಿರೋದು ನಿಜ. ಎಲ್ಲ ಹೇಳ್ತೀರಲ್ಲ ಹರಿಶ್ಚಂದ್ರು ನಾವು ಅಂತ, 10% ಹಾಕೊಂಡ್ಬಿಟ್ರೆ 1200 ಕೋಟಿ ಇಂಟು 10% ಅಂದ್ರೆ ಎಷ್ಟಾತಂತ ಲೆಕ್ಕ ಹಾಕಕ್ಕೆ ಸೊನ್ನೆ ಹಾಕಕ್ಕೆ ನನಗೆ ಬರಲ್ಲ, ಅವರೇ ಹೇಳ್ಬೇಕು ಒಂದು ಸ್ಟೇಟ್ಮೆಂಟ್ನ. ಆಮೇಲೆ ನಾನು ಕೆದಕಕ್ಕೆ ಶುರು ಮಾಡಿದ್ರೆ ಆನಂದ್ 1-1.5 ಗಂಟೆ ತಂಡ ಸಾಯಂಕಾಲದವರೆಗೂ ಹೇಳಷ್ಟದೆ. 43 ವರ್ಷ ನಾನು ಹೆಂಡತಿ ಮಕ್ಕಳನ್ನ ಸಾಕಿಲ್ಲ, ನಮ್ಮ ಮನೆಗೆ ದುಡ್ದಿಲ್ಲ. ಬೆಳಗ್ಗೆ ಸ್ನಾನ ಮಾಡೇನೆ, ದೇವ್ರಿಗೊಂದು ನಮಸ್ಕಾರ ಹಾಕೋಣ. ನಾನು ಇವತ್ತು ಪೂಜೆ ಮಾಡಲ್ಲ, ದೇವ್ರ ನಮಸ್ಕಾರ ಹಾಕೋಣದು ಅಷ್ಟೇ. ಮನೆ ಬಿಟ್ಟು ಬಂದರೆ ಫ್ರೀಯಾಗಿ ಕೆಲಸ ಮಾಡೇನೆ, ರಾತ್ರಿ ಮನೆಗೆ ಹೋಗೇನೆ, ಇಟ್ಟು ಉಣ್ಣೇನೆ. ಖರ್ಚು ಕಾಸು ಬೇಕು ಅಂದ್ರೆ ನಾನು ತಮ್ಮನ್ ಕೇಳ್ತಿದ್ದೆ.
ಶ್ರಮಜೀವಿ ನನ್ನ ತಮ್ಮ, ನಮ್ಮ ಅಣ್ಣ ರಿಟೈರ್ಡ್ ಟೀಚರು, ಅವಾಗ ಟೀಚರ್ ಇದ್ರು. ಮನೆಯಿಂದ ಕಾಸು ತಗೊಂಬಂದು ನಿಜವಾದ ರಾಜಕಾರಣ ಮಾಡೋದ್ರಲ್ಲಿ ನಾನು ಒಬ್ಬ. ನೀವೆಲ್ಲಿ ಮಾಡಿದ್ದೀರಾ? ಇಂಟು ಹಾಕ್ರಿ 12 120 ಅಲ್ಲ 1200 ಇಂಟು 10 ಬೇಡ 5 ಹಾಕಳ್ರಪ್ಪ, ಹೇಳ್ದೆ ಕೇಳ್ದೆ ಕೊಡ್ತಾರೆ ತಾನೆ ಸರ್. ರಿಟೈರ್ಡ್ ಆದಮೇಲೆ ಯಾವ ಎಲೆಕ್ಷನ್ನಾಗ ನೀವು ಯಾರು, ನನಗೆ ಅಧಿಕಾರಿಗಳು ಭಾಳ ವಿಶ್ವಾಸ ಇತ್ತು ತಿಳ್ಕೊಳ್ರಿ. ಸುಮಾರು ಜನ ಅಧಿಕಾರಿಗಳು ರಿಟೈರ್ಡ್ ಆದವ್ರು, ದೊಡ್ಡ ದೊಡ್ಡ ಪೋಸ್ಟ್ನವರು, ನಿಮ್ಮ MLA ಇವಾಗ ಬಿಟ್ಟಿಲ್ಲ, ಅದೇನು ಸಾರ್ ರಿಟೈರ್ಡ್ ಆಗಿದ್ದೀನಿ ನಾನು ಎಲೆಕ್ಷನ್ ದುಡ್ಡು ಕೇಳ್ತಾನೆ ಅಂದರು. ನಾನು ಮಂಜುನಾಥ ಸ್ವಾಮಿ ಸತ ಸುಳ್ಳು ಹೇಳಲ್ಲ, ನಾನು 3 ಮಕ್ಕಳು ಸತಕ್ಕೂ ಸುಳ್ಳು ಹೇಳಲ್ಲ. ನನಗೆ 15 ಲಕ್ಷಕ್ಕೆ 7 ವರ್ಷ ಬಡ್ಡಿ ಕಟ್ಸಿದೆ. ನಾನೇನಪ್ಪ ಅಂತ ನಿಮ್ಗೆ ತಪ್ಪು ಮಾಡಿದ್ದೇನು, ಮೋಸ ಮಾಡಿದ್ದೇನ್ರಿ? ನೀನು ಸರಿಯಾದನೇ ಆಗಿದ್ರೆ ಸಬ್ ಇನ್ಸ್ಪೆಕ್ಟರ್ಗೆ ಬೂಟ್ನ ಕೊಡೋದು ಅವನ ಹತ್ರ ವಸೂಲು ಮಾಡಿಸ್ಕೊಡ್ರಿ. ನಾನು ಬಡ್ಡಿ ಕೊಟ್ಟಿದ್ದಾನಲ್ಲ, ಬಡ್ಡಿ ತಂದು ಕೊಟ್ಟಿದ್ದು ನಾನು, ಸಾಲ ತೀರಿಸಿದ್ದು ಅದನ್ನು. ಯಾಕೆ ನಾನು ನಂಬಿಕೆ ಮೇಲೆ ಕೊಟ್ಟಿದ್ದದು. ಆಮೇಲೆ ಮೊನ್ನೆ ಎಲೆಕ್ಷನ್ಗೆ ಅದೊಂದು ಮೀಟಿಂಗ್ ನಡೀತಂತೆ, 15 ಜೊತೆಗೆ ಇನ್ನೊಂದು ಸೇರಿಸ್ಬಿಟ್ಟು 25 ಕೊಟ್ಬಿಡೋದು. ನಾನು 25 ಕೊಟ್ಟು ಅಲ್ಲೇ ನಾನು ಕಾಂಗ್ರೆಸ್ ಆಗಿದ್ದಿದ್ರೆ ಈಗ ಇದ್ರಾಗೆಲ್ಲ ಬರೋದು, ಸೋತಿದ್ದಂಗೆ ಬಂದಿತ್ತು. 25 ಲಕ್ಷ ಕೊಟ್ಟಿದ್ದೆ ರಂಗರಾಜಿಗೆ. ನಾನು 25 ಪೈಸಾ ನಿನ್ನ ಹತ್ರ ಯಾವುದು ಕಮಿಟ್ಮೆಂಟ್ ಇಲ್ಲ, ಯಾವ ರಾಜಕಾರಣಿಗಳ್ದಾವು ಕಮಿಟ್ಮೆಂಟ್ ಇಲ್ಲ. ಯಾರು ಇದ್ರು ಸೀನಿಯರ್ಗಳು, ನಿಷ್ಠಾವಂತರು, ನಾನು ಹೇಳಿದ್ನಲ್ಲ ಅವಾಗ ದೊಡ್ಡ ದೊಡ್ಡವ್ರದ್ದು, ಅಂಥವ್ರ ನೆರಳಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ನಾನು ಬಂದಿದ್ದೀನಿ. ನಾನು ಈಗೂ ಅಷ್ಟೇ, ನಾನು ಯಾವುದೇ ಒಂದು ಪೋಸ್ಟ್ಗೆ ನಾನು ಅಪ್ಲಿಕೇಶನ್ ಹಾಕಲ್ಲ, ಹೈಕಮಾಂಡ್ ಹತ್ರ ಹೋಗಲ್ಲ. ಧೀರಜ್ ಒಳ್ಳೆ ಕೆಲಸ ಮಾಡ್ತಾವ್ರೆ, ಪ್ರಾಮಾಣಿಕವಾಗಿ ಅವ್ರ ಜೊತೆಲಿ ಇದ್ದು ಕೆಲಸ ಮಾಡ್ತೀನಿ.
ಅಂದ್ರೆ ಅವ್ರು ಹೇಳಿದ್ದು ಸರ್ ಪ್ರಮುಖ ನಿಮ್ಗೆ ಹೇಳಿದ್ದೇನಂದ್ರೆ ಮೂಲೆ ಗುಂಪು ಆಗಿಲ್ಲ ನೀವು ಹೇಳ್ತಿರೋದು ಈಗ.
ಯಾರು ನಾನು ಯಾಕೆ ಮೂಲೆ ಗುಂಪಾಗಲ್ರಿ? ಆಸೆ ಇರೋನ್ಗಾದ್ರೆ, ಆಸೆ ಇರೋನ್ಗೆ ಇವಾಗ ಬೆಂಗಳೂರಿಗೆ ಹೋಗ್ಬೇಕಪ್ಪ, ಆಸೆ ಒಂದು ದೊಡ್ಡ ಹೋಟ್ಲಾಗೆ ನಾವು ಊಟ ಮಾಡ್ಬೇಕು ಅನ್ನೋ ಆಸೆ ಇದ್ರೆ, ಹೋಗೋ ದಾರಿ ಒಳಗೆ ಆಕ್ಸಿಡೆಂಟ್ ಆಗೋ ತೊಂದರೆ ಆಗೋ, ಇಲ್ಲ ಪೆಟ್ರೋಲ್ ಮುಗಿದಾಗ ಅಲ್ಲಿ ಹೋಗೋಕ್ಕಾಗದೇ ಇದ್ರೆ, ಊಟ ಟೈಮ್ ಮುಗಿದವ್ರೆ, ಅಲ್ಲೊಂದು ಒಳ್ಳೆ ಬಿರಿಯಾನಿ ಊಟ ಇತ್ತು ನಮ್ಮ ಯಾವ್ದೋ ಬೀಗ್ರೂಟ ಮಿಸ್ ಆಗೋದು, ನನಗೆ ಆಸೆನೇ ಇಲ್ವಲ್ಲ. ದೇವ್ರ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಇದಿರಬೇಕು. ಭಗವಂತ ನನ್ನ ಯಾಕೆ ತಪ್ಪಿಸ್ದ ಅಂದ್ರೆ ಅದು ಹೇಳ್ತೀನಿ ಕೇಳ್ಕೊಳ್ರಿ, ಅವ್ನಿಗೇನು ಗೊತ್ತ ರಾಜಕೀಯ ಅವ್ರಿಗೆ, ಜೊತೆಗಿರೋರು ಯಾರಿಗೂ ಗೊತ್ತಿಲ್ಲ. DDAಗೆ ಹೋಗಿದ್ರೆ ಅದು ಲಂಚ ಅಂತ ಅಲ್ಲ, ಅಷ್ಟು ಅಷ್ಟು ಈಗೆಲ್ಲ ಮಾಮೂಲಿ ಮಾಡ್ಕೊಂಡಾರೆ. ಅದು ಓಪನ್ ಹೋದ್ರು ಅಲ್ಲಿ ಏನೋ ಒಂದಿದೆ, ಎಕರೆ ಮೇಲೆ ಅಂತ ಫಿಕ್ಸ್ ಏನೋ ಒಂದಿದೆ. ಆದ್ರೆ ನನಗೂ ಒಂದಿಷ್ಟು ಭಾಗ ಬಂದಿರೋದು. ನಾನು ಅಧ್ಯಕ್ಷ, ನಾನು ಕೇಳದೆ ಅಂದ್ರೆ ಸತ್ಯವಾಗೂ ಬರೋದು. ಭಗವಂತ ಅಯ್ಯೋ ನನ್ನ ಮಗನೇ, ನೀನ್ ನಿನ್ನ ಜೀವಮಾನದಾಗೇನೆ ಕೈ ಹಿಡಿಲ್ಲ, ಇದು ನಿನ್ನ ಯಾಕೋ ಕಡೆಗಾಲದಾಗೆ, ಅಂದ್ರೆ ರಾಜಕಾರಣದ ಕಡೆಗಾಲ, ನಾನೇನು ಸಾಯ್ತಿದ್ದೀನಿ ಅಂತಲ್ಲ, ರಾಜಕೀಯದ ಕಡೆಗಾಲದಲ್ಲಿ ನೀನ್ ಯಾಕೆ ಕೈಗಲೀಜು ಮಾಡ್ಕೊಂತೀಯ ಅಂತ ಭಗವಂತ ತಪ್ಪಿಸಿ ನಾನು BJP ಕಡೆ ಕಳ್ಸೋಣ ಅಷ್ಟೇ. ನಾನು ಅಲ್ಲಿದ್ರೆ ಖಂಡಿತ ನಾನು ಅಧ್ಯಕ್ಷ ಆಗ್ತಿದ್ದೆ, ಇಲ್ಲ ಅಂತಲ್ಲ, ಚುಂಚೇಗೌಡನ್ ಬರ್ತಿರ್ಲಿಲ್ಲ.
ಅವ್ರು ಒಂದಲ್ಲ ಮಾಡಿರೋದು. ಹೊಸ ಜಿಲ್ಲಾ ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಾಗ ಅದೇ ಮಾಡಿದ್ದು. ಇನ್ನೊಂದು 5 ವರ್ಷ ಬಂದ್ಬಿಡ್ತು. ಇವತ್ತು ಕುತ್ಕೊಂಡಿಲ್ಲ ನಮ್ಮ ಮನೆಗೆ ಮಾತಾಡೀವಿ, ಚುಂಚೇಗೌಡರು, ನಾನು, ಆತ್ನು. ನಾನು ಗೌಡ್ರಿಗೆ ಹೇಳಿದೆ, ಗೌಡ್ರ ನೀವು 2 ಸಾರಿ ಹೋಗಿದ್ರ, ನೀವು ಅಧ್ಯಕ್ಷ ಆಗಿದ್ರು ಹೋಗ್ರಿ, ಸೀನಿಯರ್ ಇದ್ದೀರಿ, ನಾನು ಹೋದ್ರೆ ಅಧ್ಯಕ್ಷ ನನಗೇನು ಕೊಡಲ್ಲ, ಇಲ್ಲ ಅಂದ್ರೆ ನೀವು ಸುಮ್ಮನೆ ಸುಮ್ಮನೆ ಡೈರೆಕ್ಟ್ಗೆ ಹೋಗ್ಬೇಡ್ರಿ, ನಾನು ಹೋಗ್ತೀನಿ ಅಂತ ಎಲ್ಲ ಅದು ಇದು ಮಾತಾಡ್ಬಿಟ್ಟು ಫೋನ್ ಬಂತು, DC meeting ಕರೀತಾರೆ ಅಂತ ಈ ಸ್ವಾಮಿ ಕೆಳಗೆ ಇಳ್ದೋದ ಆಮೇಲೆ. ಆಮೇಲೆ ಇವ್ರೊಂದು ಸ್ವಲ್ಪ ದೇವ್ರ ಅಣ್ಣ ನಮ್ಮ ತಮ್ಮನ ಮನೆಗೆ ಏನೋ ಒಂದು 500 ಬಂದವ್ರು ಪೂಜೆ ಅದೇ. ಸರಿ ಅಣ್ಣ ಇದೇವಾಗ ಮಾತಾಡ್ಬಿಡ್ರಿ, ಇನ್ನೂ 3 ದಿವಸ 4 ದಿವಸ ಅದೇ ಅಂದರು. ಮುಗ್ದೋಯ್ತು. ಈಗ ನಾ ಅದೆಲ್ಲ ಟೈಮ್ ಮಾತಾಡೋಣ ಸುಮ್ಮನೆ ಆದೆ. ನೆಕ್ಸ್ಟ್ ಡೇ ನಾನು ಆನಂದ್ ಬೆಂಗಳೂರಿಗೆ ಹೋದವರು DK ಸಾಹೇಬ್ರ ಮನೆ ಮುಂದೆ ಬರೋಣ ಅಂತ ಬಂದರೆ ದೊಡ್ಡಬಳ್ಳಾಪುರದವರೆಲ್ಲ ಅವ್ರೆ, ತಾಲೂಕ್ನವರೆಲ್ಲ ಅವರೇ, ಬೇರೆ ಬೇರೆ ತಾಲೂಕ್ನವರೆಲ್ಲ ಇದು ನಮ್ಮ 8 ತಾಲೂಕ್ನವರು. ಆಮೇಲೆ ಏನು ಅಂತ ಕೇಳಿದ್ರೆ ನಮ್ಮ ಗೋವಿಂದರಾಜು, ಶಶಿ ಎಲ್ಲರೂ ಇದ್ದು, ಚುಂಚೇಗೌಡರೆಲ್ಲರೂ ಇದ್ದು. ಅದು ಜಿಲ್ಲಾ ಬ್ಯಾಂಕ್ದು ಮಾತಾಡೋಕ್ಕಾದ್ರೆ ಕನಿಷ್ಠ ನಾನು ಅಪ್ಲಿಕೇಶನ್ ಹಾಕಕ್ಕೆ ನಾನೊಬ್ಬ ಇದ್ದು ನನಗೆ ಹೇಳ್ಬೋದಾಯ್ತು. ಹೇಳ್ದಿದ್ರು ಪರವಾಗಿಲ್ಲ, ಹೋಗ್ಲಿ ಅವರೇ ಹೋಗಲಿ. ಅಲ್ಲಿದ್ದಂಗೆ ನನಗೆ ಸ್ವಲ್ಪ ಅಧಿಕಾರಿಗಳು ಯಾವಾಗ ಹೇಳ್ದ ಅಧಿಕಾರಿಗಳದ್ದು ನನಗೆ ಅವ್ರ ವಿಶ್ವಾಸ. ಒಬ್ಬರು 6 ಗಂಟೆ ಸುಮಾರು ಫೋನ್, 6, 6:30 ಆಗಿತ್ತು ಅವಾಗ ಫೋನ್ ಮಾಡಿದ್ರು, ಅಣ್ಣ ನೀನು ಅಪ್ಲಿಕೇಶನ್ ಹಾಕಲ್ವಾ ಅಂದರು. ಸರ್ ಇಲ್ಲ, ಇನ್ನು ನಿನ್ನೆ ಮಾತಾಡಿದ್ದೀವಿ, ಮೋಸ್ಟ್ಲಿ ನಾನು ಚುಂಚೇಗೌಡ ಇಬ್ಬರು ಇದ್ದೀವಿ, ನಾವು ಏನೋ ಮಾತಾಡ್ಕೊಂಡು ನಮ್ಮ ದಿನ ಅನೌನ್ಸ್ ಮಾಡೋದು, ನೀನೇನು ಅಪ್ಲಿಕೇಶನ್ ಹಾಕ್ತೀಯಾ ಅಂದರು. ಇದೇ ಮಾತು. ನಾನು ಹ್ಞೂ ಸರ್ ಹಾಕ್ತೀವಿ ಹಾಕ್ತೀವಿ ಅಂದರೆ ನಾವು ಮಾತಾಡಿ ಒಬ್ರು ಹಾಕ್ತೀವಿ. 13 ಅಪ್ಲಿಕೇಶನ್ ಬಿದ್ದಾವೆ ಸರ್, ಯಾವ್ಯಾವ ತಾಲೂಕು ಅಂತ ಅಂದೆ. ಅಣ್ಣ ನಾನು ಸುಳ್ಳು ಹೇಳ್ತಾ ಇಲ್ಲ, ಒಬ್ಬ ಅಧಿಕಾರಿ ಆತ. 13 ಚುಂಚೇಗೌಡರು ಒಬ್ಬರೇ 13 ಜನ ಸೂಚಕರ ಕೈಗೆ ಅಪ್ಲಿಕೇಶನ್ ಹಾಕ್ಸವ್ರೆ. ನನಗೆ ದೇವಣೆಗೆ ಹೇಳ್ತೀನಿ, DK ಅವ್ರ ಮನೆ ಕುತ್ಕೊಳಕ್ಕಾಗದು. ಎಲ್ಲ ಸೇರಿದ್ರು ಅಲ್ಲಿ DK ಅವರು, ಮೊದಲೇನಾಗೆ MLC ಅವರು, MLA ಅವರು, ನಮ್ಮ MLA ಶರತ್ ಬಚ್ಚೇಗೌಡರು ಅವಾಗ ಹೊಸದಾಗಿ ಕಾಂಗ್ರೆಸ್ ಬಂದಿದ್ರು, ಕೃಷ್ಣ ಬೈರೇಗೌಡರು ಎಲ್ಲ ಅವರೇ. ನಾವು ಹಿಂದ್ಲೇನ ಕುತ್ಕೊಂಡ್ವಿ. ಪೋಸ್ಟಿಗೆ ಮೇಲೆ ಕೊಡ್ಬೇಕು, ನಾನು ವಯಸ್ಸಲ್ಲಿ ದೊಡ್ಡವನಂತಲ್ಲ. ಕೂತಿದ್ವಿ. ಆವಾಗ ಎಲ್ಲ ಮಾತುಕತೆ ಆಯಿತು, ಏನೇನೋ ಆಯಿತು. ಮಾತುಕತೆ ಆಗಿ ಎಲ್ಲ ಜಿಲ್ಲಾ ಮಟ್ಟದ್ದು ಒಂದು ಹಂತಕ್ಕೆ ಬಂತು. ಬಂದ್ಮೇಲೆ ಆಗೋಯ್ತಾ, ಮೊದಲೆಲ್ಲ ಹೇಳಕ್ ಹೋದ್ರೆ ಅದು ಆನು ಅಂತ ಭಾಷಣ ಮಾಡೋದು ಇನ್ನೂ ಜಾಸ್ತಿ ಆಗೋಗ್ತದೆ. DK ಸಾಹೇಬರು ಆಯ್ತಾ ಅಂದರು. ಆಮೇಲೆ MLC Ravi ಅವರು, ಸರ್ ನೀವು ಅಂದರೆ ನಾವು 2 ಪೀರಿಯಡ್ ಮಾಡ್ತೀವಿ ಅಂದರು. ಒಂದೇ ಮಾತು ಹೇಳಿರೋ ಅವತ್ತು DK ಅವರು, ನಾನೊಬ್ಬ KPC ಅಧ್ಯಕ್ಷ, ಏಯ್ MLC ನೀನು, ಇದು ಯಾರನ್ನ ಅಕಸ್ಮಾತ್ ಮೊಬೈಲಾಗಿ ಇಟ್ಕೊಂಡ್ರೆ ನನ್ನ ಮುಂದೆ ಅದನ್ನು ಮಾತಾಡ್ತಾರ ಅದು ಅಂತ ಸೀರಿಯಸ್ ಆಗ್ಬಿಟ್ರು. ಸೀರಿಯಸ್ ಆದಿದ್ದಂಗೆನೆ ಇನ್ನೆಲ್ಲರೂ DK ಅವರು ಸೀರಿಯಸ್ ಆದಾಗ ಹೆಂಗಾತಾರೆ, ಎಲ್ಲ ಗಪ್ಚುಪ್ ಆಗ್ಬಿಟ್ರು. 2 ನಿಮಿಷ ನೋಡಿ 3 ನಿಮಿಷ ಎಲ್ಲ ಸುಮ್ಮನೆ ಅವ್ರೆ. ತಿರ್ಗಿ ನಾನು ಎದ್ಬಿಟ್ಟು, ಅಣ್ಣ ಈಗೇನು MLC ಅವ್ರು ಹೇಳಿರಲ್ಲ, ಅದು ನಿಮ್ಮ ಪ್ರೆಸೆನ್ಸಲ್ಲಿ ಬೇಡ, ರೂಮಿಗೆ ಹೋಗಿ ನಾವು ಮಾತಾಡ್ಕೊಂಬೋದ, ನಿಮ್ಮ ಪ್ರಾಣ ಏನೋ ಮಾಡ್ಕೊಳ್ರಿ ನೀವು. ಹೋದ್ವಿ ಏನೋ ಮಾತಾಡ್ಕೊಂಡ್ವಿ, ಎಲ್ಲ ಆಗೋಯ್ತು. ನನಗೆ ಇಲ್ಲಿ ಕುತ್ಕೊಳಕ್ಕಾಗದು, ಸತ್ಯವಾಗಿ ಹೇಳ್ತೀನಿ, ಬಿಡಬೇಕು ಅಂತ DK ಮನೆಗೆ ಹೊಡೆಯಂಗಿಲ್ಲ. ಆಮೇಲೆ ಸತ್ಯನ ಗೊತ್ತಾಗಬೇಕಲ್ಲ. ಆಮೇಲೆ ಎಲ್ಲ ಮುಗೀತಾ ಅಂತ ಅಂದರು. ನಮ್ಮ ನೆಲಮಂಗಲ MBT ಅವರೇ, ಅಣ್ಣ ಎಲ್ಲ ಆಗೋಯ್ತು, MBTನೇ ತಾಲೂಕಿಗೆ ಒಬ್ಬೊಬ್ಬರು VSSN ಇಂದ ಹೋಗ್ಬೇಕಣ್ಣ. ನಾನು ನೆಲಮಂಗಲದಿಂದ ಹಾಕಿದ್ದೀನಿ, ದೊಡ್ಡಬಳ್ಳಾಪುರದಿಂದ ಚುಂಚೇಗೌಡ ಹಾಕಿದ್ದೀನಿ. ಅಷ್ಟಕ್ಕೂ ತಾಳ್ಮೆಯಿಂದ ಕೂತಿದ್ದೆ ನಾನು. ಇವನ್ ಮುಂದೆ ಇದ್ದವನು ಊರಣ್ಣ ಚುಂಚೇಗೌಡರು ಹಾಕ್ಯಾರ ನೋಡ, ಅಲ್ಲಿ ನಿನ್ಗೆ ಗೊತ್ತಾಗಿದೆ ಅಂತ ತಾನೆ. ನಾನು ಸಾಯಂಕಾಲ ಮಾತಾಡಿದ್ವಿ, ಕುತ್ಕೊಂಡು ಮಾತಾಡೋಣ ಅಂತೇಳಿ. ಅಲ್ಲಿಗೆ ಇವನು ಅಪ್ಲಿಕೇಶನ್ ಹಾಕಿರೋ ಸತ್ಯ ಅಂತ ಅವ್ರು. ಸರ್ ನೀವೇನಂತ ತಿಳ್ಕೊಳ್ಳಿ, ನನಗೆ ಅಲ್ಲಿ ಕುತ್ಕೊಳೋದಲ್ಲ, ಅಲ್ಲಿ ಏನೇನು ಮಾಡ್ಬೇಕು ಅನ್ನೋದು ಎಲ್ಲ ಅನಿಸ್ತು. ಆದ್ರೆ ನಾನು ಭಾಳ ತಾಳ್ಮೆಯಿಂದ, ಅಥವಾ ಇದು ಕೆಟ್ಟೋಗ್ತದೆ, ಇದು ಒಂದು ಇಶ್ಯೂ ಆಗೋಗ್ತದೆ, ಏನೇನಾಗಲಿ ಒಂದು ಅಪಾಯಕ್ಕೆ ಬೀಳೋದಿಲ್ಲ, ಹೊರ್ಗೋದ್ನ ಇಲ್ಲ ಕೈಯ ಕಾಲ ಮುರಿದು ನಾನು ಎಲ್ಕೂ ರೆಡಿ ಇದ್ದೆ, ನನಗೇನಾಗಬೇಕಾಗಿತ್ತು. ಭಾಳ ತಾಳ್ಮೆಯಿಂದ ಕಡೆಗೆ ಮಾತಾಡಕ್ಕೆ ನಿಂತ್ಕೊಂಡು ಮಾತಾಡಕ್ಕೆ ಆಗ್ತಿರಲಿಲ್ಲ. ಹೇಳ್ದೆ, ಅಣ್ಣ ಕೆಟ್ಟ ಮಾತು ಹೇಳ್ದೆ ಏನೋ ಒಂದು, ನಮ್ಮಂತ ನಿಷ್ಠಾವಂತ ಕಾರ್ಯಕರ್ತ ಕತ್ಕುಯ್ದು ಬಿಡ್ತಾರಣ್ಣ ನನ್ನ ಮಕ್ಕಳು ಅಂದೆ. ಹಾ ಏನ್ ಹಂಗಂತೀಯ? ಏಯ್ ಕುತ್ಕೊಳ್ಳಲ್ಲೇ ಬಸ್ ಹುಡುಕೆ. ಎಲ್ಲರೂ ಇದ್ರು, 8 ತಾಲೂಕ್ನವ್ರು ಇದ್ರು, ಕುತ್ಕೊಳ್ಳೋ ಗೊತ್ತು ನನಗೆ.
ವೆಂಕಟರಮಣಯ್ಯ ನಂದಿದ್ದು ಅಂತ ಹೇಳ್ರಿ.
ವೆಂಕಟರಾಮಯ್ಯನಿಗೆ ಹೇಳಿದ್ ನಾನು, ಹಾ ಏನ್ ಹಂಗಂತೀಯ ಅಂದ. ನಿನ್ನೆ ಮಾತಾಡಿ ಇವತ್ತು 13 ಅಪ್ಲಿಕೇಶನ್ ಬಿದ್ದಾವೆ. ಯಾವನ ರಾಜಕೀಯದವ್ರು ಈ 4 ತಾಲೂಕ್ನವ್ರು ಇದ್ದೀರಿ, 8 ತಾಲೂಕ್ನವರು, ಒಬ್ಬ 13 ನಾಮಿನೇಷನ್ ಹಾಕಿರೋದು ಎಲ್ಲ ನಾನು ನೋಡಿದ್ದೀರಿ ಹೇಳ್ರಿ ಅಂದೆ. ಅದ್ರಾಗೆ ಒಬ್ಬ ಹೊಸಕೋಟೆನು, ಏನ್ರಿ ಜೋರ ಮಾತಾಡ್ತೀಯ ಸಾಹೇಬ್ರ ಮುಂದೆ ಅಂದ. ನಾನಿನ್ನೇನು ಯಡಿಯೂರಪ್ಪ ಅಂತ ಹಾಕೋಲ್ಲ, ಕುಮಾರಸ್ವಾಮಿ ಅಂತ ಹಾಕೋಲ್ಲ. ಅಯ್ಯೋ ಕೇಳಿಸ್ಕೊಂಡ್ರೆ ಕೇಳಿಸ್ಕೋ, ಇಲ್ಲ ಬಾಗಿಲು ತೆಗ್ದು ಆಚೆ ನಡೆ, ಇದು ನಮ್ಮನೆ, ಇದು ಇಲ್ಲೇ ಕೇಳಕ್ ನಂಗೆ ಹಕ್ಕಿರೋದು. ಆಮೇಲೆ ಅಲ್ಲಣ್ಣ MBD ತಿರ್ಗಿದ್ರು, ಅಣ್ಣ ನಮ್ಮವೆಲ್ಲ ಸೇರಿ 13 ಆಗಿರೋದು ಅಂದ. ಅಣ್ಣ ದೇವ್ರ ಸತ್ಯ ಹೋಗಲ್ಲ, ಕೇಳ್ರಿ, ಇಲ್ಲೇ ಅವನೇ 13 ಹಾಕ್ಯಾರಲ್ಲ ಕೇಳ್ರಿ, ಇಲ್ಲ ಅಂದ್ರೆ ನೀವು ಬೆಟ್ಟನ ನೋಡಿರಿ, ಇಲ್ಲ ಅಂದ್ರೆ ಹೊಡಿತೀರೇನ್ರಿ ಅವ್ರಿಗೆ ಅಂದ. ಲಾಸ್ಟ್ಗೆ ಅವರು ಏನಪ್ಪ ಅಂದ್ರು, ಉಸಿರೇ ಬಿಡಲಿಲ್ಲ. ನೀವು ಮಾತಾಡಿ 13 ಅಪ್ಲಿಕೇಶನ್ ಅಂದ್ರೆ ಸೂಚಕರು ಸಿಕ್ಬಾರ್ದು ಅಂತ ಹಾಕಿದ್ದೀರ ಅಂದ್ರೆ ರಾಜಕಾರಣದಾಗೆ ವಿರೋಧ ಪಕ್ಷದನ್ನ ಮುಗ್ಸಕ್ಕೆ, ರಾಜಕಾರಣದ ಮುಗ್ಸಕ್ಕೆ ನೀವು ಯಾರನ್ನ ಬೇಕಾದ್ರೂ ಸೂಚಕರು ಇಲ್ದಂಗೆ ಹಾಕ್ಸೋದು ಸರಿ. ನನ್ನ ನಿನ್ನ ಇಬ್ಬರು ಅಣ್ತಮ್ಮದ ಥರ ಇದ್ದವ್ರನ್ನ ಮಾತಾಡಿ ನಾಳೆ ಮಾತಾಡೋಣ ಅಂತ 13 ಅಪ್ಲಿಕೇಶನ್ ಹಾಕ್ಸಿದ್ದೀರಾ ಅಂದ್ರೆ ನಿಮ್ಮಂಥ ರಾಜಕಾರಣದ ಕತ್ಕುಯ್ಯೋರ್ ಜೊತೆ ಒಳಗೆ ನಾವು ಇರ್ಬೇಕಾ? ಇರ್ಬೇಕೇನ್ರಿ? ಹಾ, ಮೆಟ್ನಾಗ ಹೊಡಿತೀನಿ ಅಂದ್ರೆ ಯಾರು ಹೊಡಿತೀಯ ಮೆಟ್ನಾಗೆ? ಭಗವಂತ ನಿನ್ಗೊಡ್ದ ಅಷ್ಟೇ, ನಮ್ಗಲ್ಲ. ನಿಷ್ಠಾವಂತರಾಗಿದ್ದರೆ ನನ್ಗೆ ಹೊಡೆಯಲ್ಲ, ಇದ್ರೆ ನನಗೆ ಹೊಡೆಯೋದು. ದಯಮಾಡಿ ಇನ್ನ ಹೇಳಕ್ ಹೋದ್ರೆ ಸಾಯಂಕಾಲದವ್ರಿಗೆ ಹೋದ್ರೆ ಕ್ಷಮೆ ಇರಲಿ, ಬೇಜಾರು ಪಟ್ಕೊಳಕ್ ಹೋಗ್ಬೇಡಿ. ಇದು ಪೂರ್ಣವಾಗಿ ನನ್ನ ಆತ್ಮಸಾಕ್ಷಿಯಾಗಿ ಹೇಳಿರೋ ಮಾತು. ಅವರೇನೋ ನಾವು ಪ್ರೆಸ್ ಮಾಡೋದಾದ್ರೆ ಆಮೇಲೆ ಒಂದೇನಾಗ್ತದೆ, ನಾನು ಅವಾಗೆ ನೋಡಿಸ್ದಂಗೆ ಪ್ರತಿಯೊಂದು ನಮ್ಮ ಕಡೆ ಇರ್ತದೆ.
ಮಾಡ್ತೀನಿ, 5 ನಿಮಿಷ ಐತೆ.
ರಾಜಕಾರಣಿಗಳು ಪ್ರೆಸ್ ಮೀಟ್ ಅವಾಗ ಅವಾಗ ಮಾಡಿದ್ರೆ ರಾಜಕಾರಣಿಗಳಿಗೆ ಯಾರಿಗೂ ಬೆಲೆ ಇರಲ್ಲ.
ಇಲ್ಲ, 5 ನಿಮಿಷ ಆಗೋಯ್ತು.
ಸುಮ್ಮನೆ ಏನಾಗ್ತದೆ ಅಂದ್ರೆ ಕೆಲಸ ಇಲ್ಲ, ಈಗ ಆತನಿಗಂತೂ ಕೆಲಸ ಇಲ್ಲ, ಈತನಿಗೆ ಅಲ್ಲ, ಈತನಿಗೆ ಇವಾಗ ಜವಾಬ್ದಾರಿ ಜಾಸ್ತಿ ಇದೆ, ಈತನಿಗೆ ಜವಾಬ್ದಾರಿ ಜಾಸ್ತಿ ಇದೆ, ಆತನಿಗೆ ಕೆಲಸ ಇಲ್ಲ.
ನಾವೇನ್ ಮಾಡೋದೇ ಬೇಡ ನಡ್ರಿ, ಇರ್ಲಿ.
ಅವನು ಕೆದಿಕಂ ಕೆದಿಕಂ ಬಂದ್ರು ನೀನ್ ನಿಂದೇ ಆದ ಕೆಲಸ ಮಾಡ್ಕೊಂಡು ಜನದ ವಿಶ್ವಾಸ ತಗೊಂಡೋಗ್ಬೇಕು ಅನ್ನೋದನ್ನ ನನ್ನ ನಿನ್ಗೆ ವೈಯಕ್ತಿಕವಾಗಿ ಸಜೆಷನ್. ಅದು ಕೆಲಸ ಇಲ್ದಿದ್ದಾನೆ ಏನೋ ಹೇಳ್ತಾನೆ ಹೇಳ್ತಾನೆ ಬಳ್ತಾನೆ ಹೇಳ್ತಾನೆ ಅಂದ್ರೆ ಅದಕ್ಕೆಲ್ಲ ಮಾತು ಕೊಟ್ಕೊಂಡು ಹೋದ್ರೆ ನಾವು ಕೊನೆ ಆಗೋದು ಯಾವತ್ತು.
ಮೊನ್ನೆ ಏನು ಒಂದು ಮಾಜಿ ಶಾಸಕರು
ಒಂದೇ
ಮಾಜಿ ಶಾಸಕರು ಹಾಗೂ ಅವರ ಪಾರ್ಟಿಯ ವಕ್ತಾರರು, ಅವರ ಪಾರ್ಟಿ ಅಧ್ಯಕ್ಷರು ಒಂದು ವಿಡಿಯೋ ಹರಿದು ಬಿಟ್ಟಿದ್ರು. ಆ ವಿಡಿಯೋಕ್ಕೆ ನಮ್ಮ ಬೊಮ್ಮಲ್ ನಿರ್ದೇಶಕರಾದಂಥ ಆನಂದ್ ಅವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರು ತಮ್ಮಲ್ಲಿ ಕೇಳಿದ್ರು, ನಿಮ್ಮ ಪಾರ್ಟಿ ಅಧ್ಯಕ್ಷರು ಆನಂದ್ ಅವರು ಯಾವ ಪಾರ್ಟಿ ಅಂತ ಸ್ಪಷ್ಟನೆ ಕೊಡಬೇಕಾಗ್ತದೆ ಅಂತ. ಅದಕ್ಕೆ ನಾವು ಖಂಡಿತವಾಗೂ ಹೇಳ್ತೀವಿ, BC Anand ಅವರು ಇವಾಗ ಬಂದು ಪಾರ್ಟಿ ಸೇರ್ಕೊಂಡವರಲ್ಲ, MLA ಆಗೋದಕ್ಕಿಂತ ಮುಂಚೆವಾಗಿ ಬಂದು ಪಾರ್ಟಿ ಸೇರಿ ಧೀರಜ್ ಅವ್ರು ಗೆಲ್ಲಬೇಕಾದ್ರೆ ಅವ್ರದ್ದು ಪ್ರಮುಖ ಪಾತ್ರ ಇತ್ತು. ಅವರು ರಂಗರಾಜಣ್ಣವರು ಅವರ ಹಿಂಬಾಲಕರು ಎಲ್ಲ ಪಾರ್ಟಿಗೋಸ್ಕರ ಕೆಲಸ ಮಾಡಿದ್ದಾರೆ. ಅದಕ್ಕೆ ಸ್ಪಷ್ಟನೆ ಅಂದರೆ ಅವರು ನಮ್ಮ ಪಾರ್ಟಿಗೆ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟನೆ ತಮಗೆ ಬೇಕಾಗಿಲ್ಲ. ಇದು ಏನಪ್ಪ ಅಂದರೆ ಚುನಾವಣೆ ಇಲ್ಲಿ ಇದು ಸಹಕಾರ ಸಂಘ, ಇದು ಯಾವುದೇ ಒಂದು ಪಾರ್ಟಿ ಅಲ್ಲ. ಇದು ನಮ್ಮ BJP ಬೆಂಬಲಿತ ಅಭ್ಯರ್ಥಿ ಮಾತ್ರ ಆನಂದ್ ಕುಮಾರ್ ಅವರು. ಇಲ್ಲಿ ಕಾಂಗ್ರೆಸ್ನವರು ಓಟ್ ಹಾಕಿದ್ದಾರೆ, JDSನವರು ಓಟ್ ಹಾಕಿದ್ದಾರೆ, ನಮ್ಮ BJPಯವರು ಓಟ್ ಹಾಕಿದ್ದಾರೆ. ನಮ್ಮ ಹೈಕಮಾಂಡು, ನಮ್ಮ ಶಾಸಕರು ಅವರ ಜೊತೆ ಜೊತೆಯಾಗಿ ನಿಂತು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ಇವತ್ತೇನು 156 ಓಟ್ ಕೊಟ್ಟಿದ್ದಾರೆ. ರೈತಾಪಿ ಬಂದಂಥ ಎಲ್ಲ ಡೈರಿ ಅಧ್ಯಕ್ಷರುಗಳು ಅವರು ಎಲ್ರಿಗೂ ಕೆಲಸ ಮಾಡಬೇಕಾಗ್ತದೆ. ಅವತ್ತು ಒಂದು ಅಭಿನಂದನಾ ಸಮಾರಂಭದಲ್ಲಿ ನಮ್ಮ ನಿರ್ದೇಶಕರು ಶಾಸಕರಿಗೆ ಹಾಗೂ ನಮ್ಮ ಎಲ್ಲ ಮುಖಂಡರಿಗೆ ಒಂದು ಮಾತು ಹೇಳಿದ್ದಾರೆ. ಏನಿವತ್ತು ನಾನು ಡೈರಿಯಲ್ಲಿ ಕೆಲಸ ಮಾಡ್ತೀನಿ, ನಾನು ಯಾವುದೇ ಪಾರ್ಟಿ ಪಕ್ಷ ನೋಡಲ್ಲ, ನಾನು ಡೈರಿ ಬಿಟ್ಟು ಆಚೆ ಬಂದಮೇಲೆ ನಾನು BJP ಪಕ್ಷ, ನಾನು ಡೈರಿಯಿಂದ ಆಚೆ ಬಂದಮೇಲೆ ಎಲೆಕ್ಷನ್ಗೆ ನಾನು ಧೀರಜ್ ಅವ್ರಿಗೆ ಓಟ್ ಕೇಳೋದು. ಇದಕ್ಕಿಂತ ಸ್ಪಷ್ಟನೆ ಇನ್ನೇನು ಬೇಕು ನಮಗೆ ಅಧ್ಯಕ್ಷರುಗಳಿಗೆ? ಕಾಂಗ್ರೆಸ್ನವ್ರು ಇದಕ್ಕೆ ಸ್ಪಷ್ಟನೆ ಸಾಕಲ್ಲ. ತಿರ್ಗಾ ಅದನ್ನ ಯಾವ ಪಾರ್ಟಿ, ನೀವು ಯಾವ ಪಾರ್ಟಿ ಯಾವ ಪಾರ್ಟಿ ಕೇಳಿದ್ರೆ ನಾವು ಇನ್ನೇನು ಉತ್ತರ ಇಲ್ಲ. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ನಮ್ಮ ಶಾಸಕರು, ನಾನು ಒಂದು ಪಾರ್ಟಿ ಅಧ್ಯಕ್ಷನಾಗಿ ಹೇಳ್ತೀವಿ, BC Anand ಅವರು, ಅವ್ರ ಗುಂಪು ಯಾವತ್ತೂ ನಮ್ಮ BJP party ಈಗೂ BJPಲಿ ಇದ್ದಾರೆ ಅಂತ ತಮಗೆ ಸ್ಪಷ್ಟನೆ ಕೊಡ್ತೀವಿ.